AKASHVANI ಆರೋಗ್ಯ ಸಂಚಿಕೆ. ಇತ್ತೀಚೆಗೆ ಯುವ ಜನತೆಯಲ್ಲಿ ಹೆಚ್ಚುತ್ತಿರುವ ಹೃದಯಾಘಾತ ಮತ್ತು ಪರಿಹಾರ ಈ ಕುರಿತು ಹೃದ್ರೋಗ ತಜ್ಞರಾದ ಡಾಕ್ಟರ್ ಹರ್ಷ ಜಿ ಇವರೊಂದಿಗೆ ಸಂದರ್ಶನ.
ಕೇಳುಗರೆ ನಮಸ್ಕಾರ. ಇತ್ತೀಚಿನ ವರ್ಷಗಳಲ್ಲಿ ಯುವ ಜನತೆಯಲ್ಲಿ ಹೃದಯಾಘಾತದ ಪ್ರಕರಣಗಳು ಹೆಚ್ಚುತ್ತಾ ಇವೆ. ನಮಗೆ ತಿಳಿದಿರೋ ಮಟ್ಟಿಗೆ ವಯಸ್ಸಾದವರಲ್ಲಿ ಹೃದಯಾಘಾತ ಸಂಭವಿಸೋದನ್ನ ನಾವು ನೋಡಿದೀವಿ. ಆದ್ರೆ ಯುವ ಜನರಲ್ಲೂ ಹೆಚ್ಚುತ್ತಾ ಇರೋ ಈ ಹೃದಯಾಘಾತ ಕಳವಳಕಾರಿ ಬೆಳವಣಿಗೆ. ಇದಕ್ಕೆ ಕಾರಣ ಏನಿರಬಹುದು? ಯಾವ ಪ್ರಿಕಾಷನ್ಸ್ ತಕೊಂಡ್ರೆ ಹೃದಯದ ಆರೋಗ್ಯವನ್ನ ಕಾಪಾಡ್ಕೊಳ್ಬಹುದು? ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ನೀಡಲು ಫೋರ್ಟಿಸ್ ಆಸ್ಪತ್ರೆಯಲ್ಲಿ ಹೃದ್ರೋಗ ತಜ್ಞರಾಗಿ ಕಾರ್ಯನಿರ್ವಹಿಸ್ತಾ ಇರೋ ಡಾಕ್ಟರ್ ಹರ್ಷ ಜಿ ಅವರು akashavani ಸ್ಟುಡಿಯೋಸ್ನಲ್ಲಿದ್ದಾರೆ. ಡಾಕ್ಟರ್ ಹರ್ಷ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ. ನಮಸ್ಕಾರ.
ನಮಸ್ಕಾರ ಮೇಡಮ್.
ಈ ಹೃದಯಾಘಾತ ಅನ್ನೋದು ಏನು?
ಮೊದಲಿಗೆ akashavaniಯ ಎಲ್ಲ ಶ್ರೋತೃಗಳಿಗೆ ನಿಮ್ಮ ಹಾರ್ಟ್ ಡಾಕ್ಟರ್ ಡಾಕ್ಟರ್ ಹರ್ಷ ಮಾಡುವ ನಮಸ್ಕಾರಗಳು. ಹೃದಯಾಘಾತ ಎಂದರೆ Heart Attack ಅಂತೀವಿ. ಮೊದಲಿಗೆ ಹೃದಯಾಘಾತ ಮತ್ತು ಹೃದಯ ಸ್ತಂಭನದ ಬಗ್ಗೆ ಡಿಫ್ರೆನ್ಸ್ ನಾವು ತಿಳ್ಕೊಳ್ಳೋಣ. ಹೃದಯಾಘಾತ ಅಂದರೆ ರಕ್ತನಾಳದಲ್ಲಿ ಬ್ಲಾಕೇಜ್ ಆದರೆ ಆವಾಗ ಹೃದಯಾಘಾತ ಸಂಭವಿಸುತ್ತೆ. ಹೃದಯ ಸ್ತಂಭನ ಅಂದರೆ ಕಾರ್ಡಿಯಾಕ್ ಅರೆಸ್ಟ್ ಅಂತೀವಿ. ಕಾರ್ಡಿಯಾಕ್ ಅರೆಸ್ಟ್ ಆದಾಗ ಹಾರ್ಟು ಪಂಪ್ ಮಾಡೋದಿಲ್ಲ, ಬೀಟ್ ಮಾಡೋದಿಲ್ಲ, ಅದನ್ನು ಎಲೆಕ್ಟ್ರಿಕಲ್ ಅಬ್ನಾರ್ಮಾಲಿಟೀಸ್ ಅಂತೀವಿ. ಇತ್ತೀಚಿನ ವರ್ಷಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ತುಂಬ ಯುವಜನತೆಯಲ್ಲಿ ಹೃದಯಾಘಾತಗಳನ್ನು ನೋಡ್ತಾ ಇದ್ದೀವಿ. ಏನಿರ್ಬೋದು ಕಾರಣಗಳು ಅಂತ ಹುಡುಕ್ತಾ ಹೋದರೆ, ಯುವಜನತೆ ಅಂದರೆ ಯಾವ ಏಜಲ್ಲಿ ನಾವು ಹೃದಯಾಘಾತ ಅಂತೀವಿ? ಗಂಡಸರು 55 ವರ್ಷದಿಂದ ಒಳಗಡೆ, ಹೆಂಗಸರು 65 ವರ್ಷದ ಒಳಗಡೆ ಇದ್ದರೆ ಅವ್ರಿಗೆ ಯಂಗ್ MI ಅಂತೀವಿ. ನಮ್ಮ ಇಂಡಿಯಾದಲ್ಲಿ ಏನಾಗ್ತಾ ಇದೆ ಅಂದರೆ ಲೆಸ್ ದ್ಯಾನ್ 40 ಇಯರ್ಸೇ ಆಲ್ಮೋಸ್ಟ್ 15ರಿಂದ 20% ಆಫ್ ಪೀಪಲ್ಗೆ ಹೃದಯಾಘಾತ ಆಗ್ತಾಯಿದೆ. ಇದಕ್ಕೆಲ್ಲ ಹೊಸ ಹೊಸ ಕಾರಣಗಳು ಬರ್ತಾ ಇದ್ದಾವೆ. ಇದಕ್ಕಿಂತ ಮುಂಚೆಗಳು ನಮ್ಮದು ಏನಂತೀವಿ, ಕನ್ವೆನ್ಷನಲ್ ರಿಸ್ಕ್ ಫ್ಯಾಕ್ಟರ್ಸ್ ಅಂತೀವಿ ಹೃದಯಾಘಾತ ಸಂಭವಿಸೋಕ್ಕೆ. ಕನ್ವೆನ್ಷನಲ್ ರಿಸ್ಕ್ ಫ್ಯಾಕ್ಟರ್ಸ್ ಅಂತ ಅಂದರೆ age is a risk factor, ಅಂದರೆ ವಯಸ್ಸು ಒಂದು ರಿಸ್ಕ್ ಫ್ಯಾಕ್ಟರ್ಸ್ ಆಗಿ ಕನ್ಸಿಡರ್ ಮಾಡ್ತಾ ಇದ್ವಿ. ಅದ್ರ ಜೊತೆಗೆ ಮಧುಮೇಹ ಇರ್ಬೋದು, ತುಂಬ ವರ್ಷಗಳಿಂದ ಮಧುಮೇಹ, ಅದು ಮಧುಮೇಹ ಕಂಟ್ರೋಲಲ್ಲೇ ಇರದೇ ಇರೋ ಕಾರಣ, ಬ್ಲಡ್ ಪ್ರೆಷರ್ ಅದು ತುಂಬ ಜಾಸ್ತಿ ಇರ್ಬೋದು, ಇದು ಕನ್ವೆನ್ಷನಲ್. ಅಥವಾ ಕೊಲೆಸ್ಟ್ರಾಲ್ ಅಂತೀವಿ, ಅದು ಅದರಲ್ಲಿ bad cholesterol, low density lipoprotein ಅಂತೀವಿ, ಅದು ತುಂಬ ಹೆಚ್ಚಿಗೆ ಇರೋದು. ಮತ್ತು ಕೆಲವೊಂದು ಸಲ ಅನುವಂಶೀಯವಾಗಿ ಬರುತ್ತೆ, ಅವಾಗ ತುಂಬ ಅರ್ಲಿಯಾಗಿ ಬರುತ್ತೆ, ಅದು ಯಂಗ್ MIಗೆ ಒಂದು ರೀಸನ್ ಇರುತ್ತೆ. ಮತ್ತು ಇತ್ತೀಚಿನ ವರ್ಷಗಳಲ್ಲಿ ಒಬೆಸಿಟಿ ತುಂಬ ಜಾಸ್ತಿ ಆಗ್ತಾ ಇದೆ. ಎಸ್ಪೆಷಲಿ ಏನಂತಂದರೆ ಸ್ಕೂಲ್ ಗೋಯಿಂಗ್ ಚಿಲ್ಡ್ರನ್ಸಲ್ಲಿ ಆಗ್ತಾ ಇದೆ, 6 to 10 ಇಯರ್ಸಲ್ಲಿ. ಏನಕ್ಕಂತಂದರೆ ತುಂಬ ಜನ ಪ್ರೊಸೆಸ್ ಫುಡ್ನ ಹಿಂದ್ಗಡೆ ಬಿದ್ದಿರ್ತೀವಿ. ಪ್ರೊಸೆಸ್ ಮಾಡಬೇಕಂದ್ರೆ they will increase the calories. So ನಮಗೆ ಕ್ಯಾಲರೀಸ್ ತುಂಬ ಜಾಸ್ತಿ ಆಗುತ್ತೆ ಮತ್ತು ಆ್ಯಕ್ಟಿವಿಟೀಸ್ ಕಡಿಮೆ ಆಗುತ್ತೆ. ಒಂದು 20-25 ವರ್ಷಗಳ ಹಿಂದೆ ಪ್ರತಿ ಚಿಕ್ಕ ಮಕ್ಕಳು ಸ್ಕೂಲಿದ್ದಾಗಲಿ ಬಂದ ಮೇಲೆ ಆಗಲಿ ದಿನಕ್ಕೆ ಒಂದು 2 ಗಂಟೆ 3 ಗಂಟೆ ಆಗಲಿ ಆಟ ಆಡ್ತಾಯಿದ್ರು.
ಹೌದು.
ಇತ್ತೀಚಿನ ದಿನಗಳಲ್ಲಿ ಚಿಕ್ಕ ಮಕ್ಕಳಾಗಲಿ ಯಾರೇ ಆಗಲಿ ಆತ ಆಟ ಆಡೋದು ನಿಲ್ಲಿಸ್ಬಿಟ್ಟಿದ್ದಾರೆ.
ಹ್ಮ್
ಎಲ್ಲರೂ ಏನಾಗ್ತಾರೆ, ಐದರ್ ರೀಡಿಂಗು ಇಲ್ವಾ ಮಲ್ಟಿಪಲ್ ಅದು ಇದು ಮೊಬೈಲ್ ನೋಡ್ತಾ ಇರೋದು, ಈ ಥರದ ಆ್ಯಕ್ಟಿವಿಟೀಸು ತುಂಬ ಜಾಸ್ತಿ ಆಗಿದೆ. ಮಕ್ಕಳು sedentary lifestyle is yes madam.
ಅಂದ್ರೆ sedentary life style young age ಇಂದಾನೇ start ಆಗಿದೆ ಅಂತ.
And obesity starting in the young age.
hmm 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 hmm
ನಾವು ಮುಂಚೆ ಒಬೆಸಿಟಿ ಅಂತಂದರೆ ನಮ್ಮ ಒಂದು ಸ್ಕೂಲಲ್ಲಿ ನೋಡಿದರೆ ಒಬ್ಬರು ಇಬ್ಬರು ದಪ್ಪ ಇರತ್ತಾರೆ. ಬಟ್ ಇತ್ತೀಚಿನ ವರದಿಗಳಲ್ಲಿ 40ರಿಂದ 70% ಮಕ್ಕಳು ಒಬೆಸಿಟಿ ಇದ್ದಾರೆ. ಅದು ತುಂಬ 40ರಿಂದ 70% ಆದರೆ ಅವ್ರಿಗೆ ಏನಾಗ್ತಾ ಇದೆ ಅಂದರೆ ಚಿಕ್ಕ ಮಕ್ಕಳಲ್ಲೇ ಮಧುಮೇಹ ಬರ್ತಾ ಇದೆ, ಚಿಕ್ಕ ಮಕ್ಕಳಲ್ಲೇ ಅವ್ರಿಗೆ ಹೈಪರ್ ಟೆನ್ಷನ್, ಬ್ಲಡ್ ಪ್ರೆಷರ್ಸ್ ಬರ್ತಾ ಇದೆ, ಚಿಕ್ಕ ಮಕ್ಕಳಲ್ಲೇ ಕೊಲೆಸ್ಟ್ರಾಲ್ ವೇರಿಯೇಷನ್ಸ್ ಆಗ್ತಾ ಇದೆ.
ಹ್ಮ್ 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 ಹ್ಮ್
ಪ್ರತಿಯೊಂದು ಗೈಡ್ಲೈನ್ಸು ನಮಗೆ ಚೇಂಜ್ ಆಗ್ತಾ ಇದೆ. ಮುಂಚೆ ನಮಗೆ ಕೊಲೆಸ್ಟ್ರಾಲ್ ಗೈಡ್ಲೈನ್ಸು ಯೂಶಲಿ 40 ವರ್ಷದ ಮೇಲೆ ನಾವು ಟ್ರೀಟ್ ಮಾಡಬೇಕು, 35 ವರ್ಷದ ಮೇಲೆ ಟ್ರೀಟ್ ಮಾಡಬೇಕು ಅಂತ ಬಂತು. ಯಾವಾಗ ಒಂದು 3ರಿಂದ 5 ವರ್ಷದ ಹಿಂದೆ ಬಂದಿದ್ದು, 2018ರಲ್ಲಿ ಬಂದಿರೋದು, 19 ವರ್ಷದ ಮೇಲ್ಪಟ್ಟು ಯಾರಿಗೇ ಆಗಲಿ ಕೊಲೆಸ್ಟ್ರಾಲ್, ಬ್ಯಾಡ್ ಕೊಲೆಸ್ಟ್ರಾಲು ತುಂಬ ಜಾಸ್ತಿ ಇದ್ದರೆ ಟ್ರೀಟ್ಮೆಂಟ್ ಮಾಡಿ, don't wait for till 35-40 years ಅಂತ, as early as possible start ಮಾಡಿ ಅಂತ ಬಂತು.
ಡೆಟೋನ್ ಎಸ್ ಹಾಂ
ಇವೆಲ್ಲ ಇಷ್ಟು ಮುಂದೆ ಬರ್ತಾ ಇರೋದಕ್ಕೆ ಕಾರಣ ಏನಂತ ಅಂದರೆ ನಮ್ಮದು sedentary life style, obesity.
Okay.
ಮಕ್ಕಳು ಏನಂತಾರೆ, ಅಡೋಲಸೆಂಟ್ಸ್ ಬರ್ತಾ ಇರ್ತಾರೆ.
ಹ್ಮ್ ಹ್ಮ್
ಹಾಗೆ ಬರ್ತಾ ಇರಬೇಕಾದ್ರೆ ಅವ್ರಿಗೆ ಏನಾಗುತ್ತೆ, ಕೆಲವೊಂದು ಸಲ ಎಕ್ಸೆಸಿವ್ ಸ್ಟ್ರೆಸ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಐದರ್ ಸ್ಟಡಿ ಸ್ಟ್ರೆಸ್ ಇರ್ಬೋದು, ಪಿಯರ್ ಸ್ಟ್ರೆಸ್ ಇರುತ್ತೆ. Peer stress is most important.
ಹ್ಮ್ ಹ್ಮ್ Peer stress.
Peer stress ಅಂದರೆ ನಮ್ಮ ಸಹಪಾಠಿಗಳದ್ದು ಸ್ಟ್ರೆಸ್ ಇರುತ್ತೆ.
ಹಾಂ ಹಾಂ ಓ, ಅವ್ರ ಥರನೇ ಥಿಂಗ್ಸ್ ತಗೊಂಬರ್ಬೇಕು, ಗ್ಯಾಜೆಟ್ಸ್ ಇಟ್ಕೋಬೇಕು.
ಎಸ್, ಅದ್ರ ಜೊತೆಗೆ ಅವ್ರದ್ದು ಎಜುಕೇಷನ್ ಒಂದಲ್ದಲ್ಲೇ ಬೇರೆ ಥರದ ಈ ಥರ ಎಲ್ಲ ಗ್ಯಾಜೆಟ್ಸ್, ಎಲ್ಲ ಪಿಯರ್ ಸ್ಟ್ರೆಸ್ಗಳು ಬರ್ತಾ ಇರುತ್ತೆ.
ಓಕೆ. ಹ್ಮ್ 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 ಹ್ಮ್
ಮತ್ತೇನಂತಂದರೆ ಅರ್ಲಿಯಲ್ಲಿ ಅಡೋಲಸೆಂಟ್ಸಲ್ಲಿ addiction will be little bit more. ಯಾವುದೇ ಯಾವಾಗಲೇ ಅಡಿಕ್ಷನ್ಸ್ ಬಗ್ಗೆ anything, if they give love to anyone ಅಂದರೆ ತುಂಬ ಎಕ್ಸೆಸಿವ್ ಲವ್ ಕೊಡ್ತಾರೆ. Especially drug addictions are increasing. ಈಗ ನಾವು ಮೊಬೈಲ್ ನೋಡೋದು it is an addiction. ಈಗ ಒಬ್ಬರು ಟೀ ಕುಡಿತಾರೆ ಅಂತಂದರೆ ಅದು addiction, smoking is an addiction. ಆ ಥರ ಎಕ್ಸೆಸಿವ್ ಎಸ್ಪೆಷಲಿ ಏನಾಗುತ್ತೆ, ಈಗ ನಾವು ಎಲ್ಲ ನ್ಯೂಕ್ಲಿಯರ್ ಫ್ಯಾಮಿಲಿ ಆಗಿರೋದ್ರಿಂದ ಮಾನಿಟ್ರ್ ಮಾಡೋಕ್ಕಾಗ್ತಾಯಿಲ್ಲ ಮಕ್ಕಳುಗಳನ್ನ.
ಕರೆಕ್ಟ್.
ಅವ್ರು ಏನು ಮಾಡ್ತಾರೆ, ಅರ್ಲಿ ಏಜಲ್ಲೇ ಐದರ್ PUC ಹೋಗಬೇಕಾದ್ರೆ ಇಲ್ಲ ಹೈಸ್ಕೂಲಲ್ಲಿ ಇಲ್ಲ ಧೂಮಪಾನ ಮಾಡೋದನ್ನ ಒಂದು ಚಟ ಮಾಡ್ಕೊಂಡ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಮತ್ತಿಂದ ಏನಾಗಿದೆ, ಮದ್ಯಪಾನನೂ ಆಗಿಬಿಟ್ಟಿದೆ. It is more common ಯಾವಾಗ ಅಂತೀವಿ, 15ರಿಂದ 25 ವರ್ಷ. ಹೃದಯಘಾತ ಬಂದಿದೆ ಅಂತ ಹೆಂಗೆ ಕನ್ಫರ್ಮ್ ಮಾಡ್ಕೊತೀರಾ?
ಹ್ಮ್
ಒಂದಂದರೆ ಅವ್ರಿಗೇನಾದರೂ ಮುಂಚೆ ಈಗ ಅದು ಎದೆ ನೋವಿದೆಯಾ, ವಾಂತಿ ಏನಾದರೂ ಮಾಡ್ಕೊಂಡ್ರ, ಲೈಟ್ ಹೆಡೆಡ್ನೆಸ್ ಏನಾದರೂ ಇತ್ತಾ, ಸುಸ್ತೇನಾದರೂ ಇತ್ತಾ, ಈ ಥರದೊಂದು ಸಿಮ್ಟಮ್ಸ್ಗಳಿರಬೇಕು.
ಹಾಂ ಓಕೆ.
ಈ ಸಿಮ್ಟಮ್ಸ್ ಇದ್ಬಿಟ್ಟು ಅವರು ಇನ್ನೊಂದು 10 ನಿಮಿಷದಲ್ಲಿ ಏನಿಲ್ಲ ಅಂತಂದರೆ ಅವ್ರದ್ದು ಹೃದಯಘಾತ ಆಗಿಬಿಟ್ಟು ಹೃದಯ ಸ್ತಂಭನ ಆಗಿದೆ ಅಂತ ಅರ್ಥ.
ಹ್ಮ್ ಹ್ಮ್ ಹ್ಮ್
ಅದೇ ಅವ್ರಿಗೆ ಏನೂ ಸಿಮ್ಟಮ್ಸ್ ಇಲ್ಲ, ಸುಮ್ಮನೆ ಕುಂತಿದ್ರು ಸಡನ್ನಾಗಿ ಇಲ್ಲ ಅಂತಂದರೆ ವಿತಿನ್ 1 ಅವರ್ ಗ್ಯಾಪ್ ತೊಗೊಳ್ತೀವಿ, ಅದನ್ನ ಕಾರ್ಡಿಯಾಕ್ ಅರೆಸ್ಟ್ ಅಂತೀವಿ.
ಹ್ಮ್ ಹ್ಮ್ ಓಕೆ.
ಈಗ ನಿದ್ದೆ ಮಾಡ್ತಾಯಿದ್ರು, ಅದು ಆವಾಗಲೇ ಡೆತ್ ಆಯಿತು, ಅವರಿಲ್ಲ, ಆ ಥರದ್ದೆಲ್ಲ ಕಾರ್ಡಿಯಾಕ್ ಅರೆಸ್ಟ್ ಆಗಿಬಿಟ್ಟಿರುತ್ತೆ.
ಹ್ಮ್ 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 ಈಗ ಕಾರ್ಡಿಯಕ್ ಅರೆಸ್ಟಲ್ಲಿ ಏನಾದರೂ ಲಕ್ಷಣಗಳು ಆ ವ್ಯಕ್ತಿ ತೋರಿಸ್ತಾನ?
ಅಥವಾ ಅದು ಸಡನ್ ಆಗಿ ಆಗೋದಾ?
ಕಾರ್ಡಿಯಾಕ್ ಅರೆಸ್ಟ್ ಅಂದರೆ it is an last event. ನಾನು ಹೇಳಿದ್ನಲ್ಲ, ಹೃದಯಘಾತನೂ one of the cause for ಅದೇ ಕಾರ್ಡಿಯಾಕ್ ಅರೆಸ್ಟ್ ಅಂತೀವಿ. ಹೃದಯಘಾತ ಅಂದರೆ ಈ ಥರ ಚೆಸ್ಟ್ ಪೇಯ್ನು ಈ ಥರ ಬರೋದೆಲ್ಲ ಹೃದಯಘಾತ, ರಕ್ತನಾಳದಲ್ಲಿ ಬ್ಲಾಕೇಜಸ್ ಇರೋದ ಬರುತ್ತೆ. ಕೆಲವೊಂದು ಸಲ ಎಲೆಕ್ಟ್ರಿಕಲ್ ಅಬ್ನಾರ್ಮಾಲಿಟೀಸ್ ಅಂತೀವಿ, ಅದು ಓಲ್ಡ್ ಏಜಲ್ಲಿ ಹಾರ್ಟು ಬೀಟ್ ಮಾಡೋದನ್ನ ನಿಲ್ಲಿಸುತ್ತೆ. ಕೆಲವೊಂದು ಸಲ ಏನು ಒಂದು 3 ಸೆಕೆಂಡ್ ನಿಲ್ಲಿಸುತ್ತೆ, 5 ಸೆಕೆಂಡ್ ನಿಲ್ಲಿಸುತ್ತೆ, 10 ಸೆಕೆಂಡ್ ನಿಲ್ಲಿಸುತ್ತೆ. ಆ ಟೈಮಲ್ಲಿ ಅವ್ರಿಗೆ ಒಂದು ದಿವಸ 2 ದಿವಸ ಮುಂಚೆ ಗಿಡ್ಡಿನೆಸ್ ಬರುತ್ತೆ, ಚಕ್ಕರ್ ಬರುತ್ತೆ, ಸ್ವಲ್ಪ ಕೆಲವೊಂದು ಸಲ ಪ್ರಜ್ಞೆ ತಪ್ಪಿ ಬಿದ್ದು ಬಿಡ್ತಾರೆ, ಮತ್ತೆ ರೀಗೈನ್ ಮಾಡ್ತಾರೆ ಕಾನ್ಷಿಯಸ್ನೆಸ್ಸು, ಆ ಥರ ಎಲ್ಲ ಇರುತ್ತೆ. ಈ ಥರ ಕೆಲವೊಬ್ರಿಗೆ ಗೊತ್ತಾಗುತ್ತೆ. ಇನ್ನು 10ರಿಂದ 15% ಆಫ್ the ಪೀಪಲ್ಗೆ ಏನೂ ಗೊತ್ತಾಗೋದಿಲ್ಲ.
ಓಕೆ.
ಮೆಜಾರಿಟಿ ಒಂದು 80ರಿಂದ 85%ಗೆ ಏನಾದರೂ ಸಿಂಪ್ಟಮ್ಸ್ಗಳು ಇದ್ದೇ ಇರುತ್ತೆ.
ಹಾ, ಜೀವನ ಶೈಲಿ ಬದಲಾವಣೆ, ಆತಂಕ, ಒತ್ತಡ, ವ್ಯಾಯಾಮ ಕಡಿಮೆ ಆಗಿರೋದು, ಇವೆಲ್ಲ ಹೃದಯಾಘಾತ ಉಂಟಾಗಲು ಕಾರಣ ಅಂತ ಹೇಳಿದ್ರಿ.
ಹೌದು.
ಸೊ ಈ ಎಲ್ಲ ಫ್ಯಾಕ್ಟರ್ಸ್ ನಮ್ಮ ದೇಹದಲ್ಲಿ ಏನೇನು ಬದಲಾವಣೆಗಳನ್ನ ಮಾಡುತ್ತೆ ಸೊ that ಆ ಪರ್ಸನ್ ಹೃದಯಾಘಾತಕ್ಕೆ ಒಳಗಾಗ್ಬೋದು ಅಂತ ನಿಮ್ಮ ಅನಿಸಿಕೆ?
ನಮಗೆ ಕೊಲೆಸ್ಟ್ರಾಲ್ ಕಡಿಮೆ ಆಗಬೇಕು ಅಂತಂದರೆ ನಾವು ವಾಕಿಂಗ್ ಮಾಡಬೇಕು. ದಿನಕ್ಕೆ 30 ನಿಮಿಷ ವಾಕಿಂಗ್ ಮಾಡಿದರೂ ಸಾಕು. ಅದು ವಾರಕ್ಕೆ 7 ದಿವಸನೂ ಬೇಕಾಗಿಲ್ಲ. ವಾರಕ್ಕೆ 5 ದಿವಸದಲ್ಲಿ 30 ನಿಮಿಷ ರೆಗ್ಯುಲರ್ ವಾಕಿಂಗ್ ಮಾಡಿದರೆ ನಮ್ಮದು BPನ ಒಂದು 10 mmHg ಕಡಿಮೆ ಮಾಡ್ಬೋದು, 8ರಿಂದ 10 mmHg. ಶುಗರ್ನ ಕಡಿಮೆ ಮಾಡ್ಬೋದು, ಮತ್ತು ಕೊಲೆಸ್ಟ್ರಾಲ್ನ ಕಡಿಮೆ ಮಾಡ್ಬೋದು. ಇವೆಲ್ಲವೂ ಡೈರೆಕ್ಟ್ ರಿಸ್ಕ್ ಫ್ಯಾಕ್ಟರ್ಸ್ ಫಾರ್ ಹೃದಯಾಘಾತಕ್ಕೆ.
Cholesterol, BP and sugar.
Cholesterol, BP, sugar, ಅದ್ರ ಜೊತೆಗೆ ಸ್ಮೋಕಿಂಗು, ಡ್ರಿಂಕ್ಸು ಇವನ್ನೆಲ್ಲನೂ ಬಿಡಬೇಕಾಗುತ್ತೆ ನಾವು.
ಈಗ ಹೃದಯಾಘಾತ ಸಂಭವಿಸತ್ತೆ 60 ವರ್ಷದ ಮೇಲೆ ವಯಸ್ಸಾದವರಲ್ಲಿ ಅಂತ ನಾವು ನೋಡಿದೀವಿ. ಇತ್ತೀಚಿನ ದಿನಗಳಲ್ಲಿ ಯುವ ಜನತೆಯಲ್ಲೇ ಜಾಸ್ತಿ ಈ ಹೃದಯಾಘಾತ ಸಂಭವಿಸ್ತಿರೋದ್ರಿಂದ ಇದಕ್ಕೆ ಅನುವಂಶೀಯ ಅಥವಾ ಜೆನೆಟಿಕ್ ಫ್ಯಾಕ್ಟರ್ಸ್ಗಳು ಕಾರಣ ಆಗ್ತವ ಅಂತ ಅನ್ಸತ್ತಾ?
ಅನುವಂಶೀಯ ರೀಸನ್ಸ್ಗಳು ಇದೆ, ಅದೆಲ್ಲ ತುಂಬ ಯಂಗ್ MIs ಆಗುತ್ತೆ. ಈಗ ಒಂದು 40 ವರ್ಷದಲ್ಲಾಗೋದು, 45 ವರ್ಷದಲ್ಲಾಗೋದು. ಬಟ್ ಅದ್ರ ಜೊತೆಗೆ ಅದರ್ ರಿಸ್ಕ್ ಫ್ಯಾಕ್ಟರ್ಸ್ ಈಗ ಬಂದಿದೆ. ನಾನು ಹೇಳ್ದಂಗೆ sedentary life style, obesity, stress and nuclear families, ಅದರಲ್ಲೂ ಒಂದು ಸ್ಟ್ರೆಸ್ಸಸ್ ಇವೆಲ್ಲ ಬಂದಿದೆ. ಈ ರಿಸ್ಕ್ ಫ್ಯಾಕ್ಟರ್ಸ್ಗಳನ್ನ ನಾವು ಇದನ್ನು ಮಾಡಬೇಕು. ಮತ್ತು ಅವಾಯ್ಡಿಂಗ್ ಜಂಕ್ ಫುಡ್ಸು.
ಓಕೆ. ಇತ್ತೀಚಿನ ವರದಿಗಳ ಪ್ರಕಾರ ಈ 5 ವರ್ಷದ ಹಿಂದೆಯಿಂದ ನಾವು ನೋಡ್ತಾ ಇದ್ದೀವಿ ಹೆಚ್ಚುತ್ತಾ ಇರೋ ಹೃದಯಾಘಾತದ ಪ್ರಕರಣಗಳು ವರದಿ ಆಗ್ತಿರೋದು. ಸೊ ಅದಕ್ಕಿಂತ ಮುಂಚೆ ಈ ತರ ಇರ್ಲಿಲ್ವಾ ಅಥವಾ ವರದಿ ಆಗ್ತಿರ್ಲಿಲ್ಲ ಅಂತನಾ?
ಅದಕ್ಕಿಂತ ಮುಂಚೆ ಕಡಿಮೆ ಇತ್ತು, ಇತ್ತೀಚೆಗೆ ಜಾಸ್ತಿ ಆಗಿದೆ. ಏನಂತಂದರೆ ನಮ್ಮಲ್ಲಿ ಈಗ ಯಂಗ್ ಪಾಪ್ಯುಲೇಷನ್ಸ್ ಅಂದರೆ ಈಗ ನಾವು ಯಾರಿಗೆ ಈಗ ಒಂದು 1990 ಬಾರ್ ಆದಮೇಲೆ ತೊಗೊಳ್ತಾ ಇದ್ದೀವಿ. ನಮ್ಮಲ್ಲಿ ಎಲ್ಲ ರೆವಲ್ಯೂಷನ್ಸ್ ಆಗಿದ್ದು ಎಲ್ಲ 1990 ಆದಮೇಲೆ. ಯಾವಾಗ ನಮ್ಮಲ್ಲಿ ಲೋವರ್ ಕ್ಲಾಸಿಂದ ಮಿಡಲ್ ಕ್ಲಾಸು, ಮಿಡಲ್ ಕ್ಲಾಸಿಂದ ಅಪ್ಪರ್ ಮಿಡಲ್ ಕ್ಲಾಸು ಈ ಥರ ಎಲ್ಲ ಚೇಂಜ್ ಆಗ್ತಾ ಬಂದಿದ್ದು 95 9 ಅದಾದಮೇಲೆ. ಅದರಿಂದ ಮೇಲ್ಗಡೆ ಹುಟ್ಟಿದ ಮಕ್ಕಳಿಗೆ ಐದರ್ ಒಂದು ಮಗು ಇರುತ್ತೆ, ಇಲ್ಲ ಎರಡು ಮಕ್ಕಳು ಇರ್ತಾರೆ, ಎಲ್ಲ ತುಂಬ ನ್ಯೂಕ್ಲಿಯರ್ ಫ್ಯಾಮಿಲಿ, ಅರ್ಬನೈಸೇಷನ್ ತುಂಬ ಜಾಸ್ತಿ ಆಯಿತು. ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಫ್ಯಾಮಿಲಿಗಳು ಶಿಫ್ಟ್ ಆಗ್ತಾ ಹೋಯಿತು. ಅಲ್ಲಿ ಮಕ್ಕಳುಗಳಿಗೆ ಫ್ರೆಂಡ್ಸ್ ಕಡಿಮೆ ಆದರು, ಮುಂಚೆಯಲ್ಲಿ ಸ್ಕೂಲಲ್ಲಿ ಯಾವ ಥರ ಆಟ ಆಡ್ತಿದ್ದೋ ಆ ಥರ ಇಲ್ಲ, ಎಲ್ಲ ಎಲ್ಲ ಕಡಿಮೆ ಆಗ್ತಾ ಬಂತು.
ಆಟಗಳ ಆಡ್ತಾ ಇಲ್ಲ. ಹ್ಮ್ ಹ್ಮ್
ಇದು ಗ್ರ್ಯಾಜುವಲಿ ಜಾಸ್ತಿ ಆಗ್ತಾ ಆಗ್ತಾ ಬಂದು ಅದೇ ಮಕ್ಕಳುಗಳು ಈಗ 35, 40 ವರ್ಷ, 45 ವರ್ಷ ಈ ಥರ ಆಗ್ತಾ ಬಂದಿದ್ದಾರೆ.
ಹ್ಮ್ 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 ಹ್ಮ್
ಈ ಅರ್ಬನೈಸೇಷನ್ ಆದಾಗ ಸ್ಮೋಕಿಂಗು ಮತ್ತು ದುಶ್ಚಟಗಳು ಜಾಸ್ತಿ ಆಯಿತು. ಒಂದು ಸ್ಟಡಿ ಇದೆ, ಅಮೇರಿಕದಲ್ಲಿ ಸ್ಮೋಕಿಂಗು 1940ಯಿಂದ 1970ಗೆ ತುಂಬ ಎಕ್ಸೆಸಿವ್ ಆಗಿತ್ತು. It is an higher class people smoking ಮಾಡಿದರೆ ಅಂತ. ಯಾವಾಗ ಅಲ್ಲಿ ಲಂಗ್ ಕ್ಯಾನ್ಸರ್ಸು ಇನ್ the ಫೀಮೇಲ್ಸಲ್ಲಿ ತುಂಬ ಜಾಸ್ತಿ ಗೊತ್ತಾಗ್ತಾ ಬಂತು, ಡಿಟೆಕ್ಷನ್ ಆಯಿತು, ಆವಾಗ ಅದನ್ನೆಲ್ಲ ಸ್ಟಾಪ್ ಮಾಡ್ತಾ ಕಡಿಮೆ ಮಾಡ್ತಾ ಬಂದರು. ಸೊ ಒಂದು ಪೀರಿಯಡಲ್ಲಿ ಅವ್ರದ್ದು 1940 to 1970 ಆ ಟೈಮಲ್ಲೆಲ್ಲ ಸ್ಮೋಕಿಂಗ್ ಎಲ್ಲ ಜಾಸ್ತಿ ಇತ್ತು. ಅದರ ಎಫೆಕ್ಟ್ ಎಲ್ಲ ನಮ್ಮದು 1980 1990 ಎಲ್ಲ ಆ ಥರ ಬರೋಕ್ಕೆ ಬಂತು.
ಹ್ಮ್ ಹ್ಮ್
ಮತ್ತು ಅದನ್ನು ಸ್ಮೋಕಿಂಗ್ ಹಜಾರ್ಡಸ್ ಅಂತ ಗೊತ್ತಾಗ್ಬಿಟ್ಟು ಸ್ವಲ್ಪ ಡಿಕ್ರೀಸ್ ಮಾಡ್ತಾ ಕಡಿಮೆ ಮಾಡ್ತಾ ಬಂದರು.
ಕಡಿಮೆ ಮಾಡಿದ್ರು. ಹಾಂ ಹಾಂ
ನಮ್ಮದು ಪಾಪ್ಯುಲೇಷನ್ಸಲ್ಲೂ ಹಂಗೆ ಆಗಿದೆ. ನಮ್ಮದು ಅರ್ಬನೈಸೇಷನ್ ಸ್ವಲ್ಪ ಲೇಟಾಗಾಯಿತು ಇತ್ತೀಚೆಗೆ ಅಂತಂದರೆ ಅದೇ ಈಗ ರೀಸೆಂಟ್ ಲಾಸ್ಟ್ 4-5 ಇಯರ್ಸಲ್ಲಿ
ಅಂದರೆ this is the effect what we are seeing ನಾವು ಈಗ ಏನು ನೋಡ್ತಾ ಇದ್ದೀವಿ, ಇದು effect of the previous years.
ಅದು previous ಒಂದು 20 years 30 years effect ಅದೆಲ್ಲ ನೋಡ್ತಾ ಇದ್ದೀವಿ.
Hmm hmm ಓಕೆ ಡಾಕ್ಟರ್, ನೀವು ಒಬ್ಬರು ಕಾರ್ಡಿಯಾಲಜಿಸ್ಟ್ ಆಗಿ ಒಬ್ಬ ವ್ಯಕ್ತಿ ಹೃದಯಾಘಾತದ ಲಕ್ಷಣಗಳೊಂದಿಗೆ ಬಂದಾಗ ನೀವು ಏನೆಲ್ಲ ಟೆಸ್ಟ್ಗಳ ಮೂಲಕ ಆ ವ್ಯಕ್ತಿಗೆ ಹೃದಯಾಘಾತ ಸಂಭವಿಸಿದೆ ಅನ್ನೋದನ್ನ ಪರೀಕ್ಷೆ ಮಾಡ್ತೀರಾ?
ಮೊದಲಿಗೆ ಅವ್ರದ್ದು ಸಿಂಪ್ಟಮ್ಸ್ ಅಂತೀವಿ, ರೋಗ ಲಕ್ಷಣಗಳು.
ಹ್ಮ್ ಹ್ಮ್
ಮೋಸ್ಟ್ ಕಾಮನ್ ಆಗಿ ಏನಾಗಿ ಬರ್ತಾರೆ, ಎದೆ ನೋವನ್ನು ಬರ್ತಾರೆ. ಎದೆ ನೋವು ಎಲ್ಲೇ ಬರಲಿ, ನಮ್ಮ ಹೊಟ್ಟೆ ಭಾಗದಲ್ಲಿ ಕಿಬ್ಬೊಟ್ಟೆದ್ದ ಮೇಲ್ಗಡೆ ಮತ್ತು ಅಪ್ ಟು ಜಾಸು ಅಂತೀವಿ, ಅಲ್ಲಿವರೆಗೂ ಎಲ್ಲೇ ಪೇಯ್ನ್ ಬಂದರೂ ಅದು ಕಾರ್ಡಿಯಾಕ್ ಪೇಯ್ನಾ ಏನಂತ ನಾವು ನೋಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಯಾವ ಥರ ಟಿಪಿಕಲ್ಲು ಅಥವಾ ಏಟಿಪಿಕಲ್ ಪೇಯ್ನ್ಸ್ ಅಂತೀವಿ ಅಂದರೆ ರೋಗ ಲಕ್ಷಣಗಳು ಆ ಹೃದಯಾಘಾತಕ್ಕೆ ಸ್ಪೆಸಿಫಿಕ್ ಆಗಿರ್ತವೆ. ಒಬ್ಬ ಮನುಷ್ಯ ಅದನ್ನು ಪಿನ್ ಪಾಯಿಂಟ್ ಮಾಡಿ ತೋರ್ಸೋಕ್ಕಾಗೋದಿಲ್ಲ ಇಲ್ಲೇ ಪೇಯ್ನ್ ಇದೆ ಅಂತ.
ಓಕೆ
ಮತ್ತು ಆ ಪೇಯ್ನು ನೀವು ಕೆಲವೊಂದು ಸಲ ಹಾರ್ಮ್ ಮೂಮೆಂಟ್ಸು, ಲಿಮ್ ಮೂಮೆಂಟ್ಸ್ ಎಲ್ಲ ಮಾಡಿದರೆ ಅದು ವೇರಿ ಆಗೋದಿಲ್ಲ.
ಓಕೆ
ಒಂದು ಸಲ ಪೇಯ್ನ್ ಬಂತಂದರೆ ಅದು ಲೆಸ್ ದ್ಯಾನ್ 1 ಮಿನಿಟ್ ಇರಲ್ಲ, ಯೂಶಲಿ 5 to 10 minutes ಇರುತ್ತೆ.
ಓಕೆ.
ಕೆಲವೊಬ್ರು ಹೇಳ್ತಾರೆ, ಸರ್ ಒಂದು ಸೆಕೆಂಡಿಗೆ ಬಂದು ಹೋಗ್ಬಿಡ್ತು ಪೇಯ್ನು, ನಾನು ಆ ಕಡೆ ಈ ಕಡೆ ಮೂವ್ ಮಾಡ್ತೀನಿ ಪೇಯ್ನ್ ಬಂತು, ಅದೆಲ್ಲ ಹಾರ್ಟ್ ಪೇಯ್ನ್ ಅಲ್ಲ.
ಹಾಂ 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 ಹಾಂ
ಪೇಯ್ನ್ ಬರಬೇಕಂದ್ರೆ minimum 2 to 10 minutes, 5 to 10 minutes minimum ಇರಬೇಕು. ನಡೆದಾಡಬೇಕಾದ್ರೆ ಬರಬೇಕು, ಸ್ಟೆಪ್ಸ್ ಹತ್ತಬೇಕಾದ್ರೆ ಸ್ವಲ್ಪ ನಾವು ಹೇಳ್ತಾ ಇರ್ತಾರೆ ಕೆಲವೊಂದು ಪೇಷಂಟ್ಗಳು ಬಂದುಬಿಟ್ಟು, ಸರ್ ಸ್ವಲ್ಪ ಅಪ್ಪಿರುತ್ತೆ ನಡೀತಾ ಇರ್ತೀನಿ, ಸ್ವಲ್ಪ ಎದೆ ಇಟ್ಕೊಂಡ್ಬಿಡುತ್ತೆ, ನಾನು ನಿಂತ್ಕೊಳ್ತೀನಿ, 2 ನಿಮಿಷ ನಿಂತ್ಕೊಳ್ತೀನಿ, ಸರಿಯಾಗುತ್ತೆ, ಮತ್ತೆ ನಡ್ಕೊಂಡು ಹೋಗ್ತೀನಿ.
ಹ್ಮ್ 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 ಹ್ಮ್
ಇವೆಲ್ಲ ಕಾರ್ಡಿಯಾಕ್ ಪೇಯ್ನು. ಏನಂದರೆ ರಕ್ತ ನೀಟಾಗಿ ಹೋಗ್ತಾ ಇಲ್ಲ ಅಂತ ಅರ್ಥ ರಕ್ತನಾಳದಲ್ಲಿ.
ಹ್ಮ್ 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 ಹ್ಮ್
ಸೊ ಅಲ್ಲಿ ಸಫಿಷಿಯೆಂಟಾಗಿಲ್ಲ, ಇನ್ಸಫಿಷಿಯೆಂಟ್ ಇದೆ, ನೀವು ಫರ್ದರ್ ಇನ್ವೆಸ್ಟಿಗೇಷನ್ ವಾರಂಟ್ ಮಾಡಿ ಅಂತ.
ಹ್ಮ್ ಹ್ಮ್ ಹ್ಮ್
ಆ ಥರದ ಪೇಷಂಟ್ಸ್ಗಳೆಲ್ಲ ಬಂದಾಗ ನಾವು ಫಸ್ಟು ಸಿಮ್ಟಮ್ಸ್ ಈ ಥರ ಕೇಳ್ಕೊಳ್ತೀವಿ. ಕೆಲವೊಬ್ಬರಿಗೆ ಏನಾಗಿ ಬರುತ್ತೆ, ಈಗ ಶುಗರ್ ಇದ್ದಾಗ, ಓಲ್ಡ್ ಏಜ್ ಇದ್ದಾಗ ಅವ್ರಿಗೆ ಪೇಯ್ನ್ ಬರೋದಿಲ್ಲ, ಅವರು ಉಸಿರಾಡೋಕ್ಕೆ ತೊಂದರೆ ಆಗುತ್ತೆ ಸರ್, ಸುಸ್ತಾಗುತ್ತೆ, ನಾನು ಇಷ್ಟು ದಿವಸ 2 ಸ್ಟೆಪ್ಸ್ 2 ಫ್ಲೋರ್ ತನಕ ಹಸ್ತಾ ಇದ್ದೆ, ಈಗ ಆಗೋದಿಲ್ಲ, ನಾನು ಒಂದು ಫ್ಲೋರ್ಗೆ ಒಂದು ಅರ್ಧ ಫ್ಲೋರ್ಗೆ ಹೋದ ತಕ್ಷಣ ಸುಸ್ತಾಗುತ್ತೆ, ಇಲ್ಲ ಮನೇಲಿ ಸ್ನಾನ ಮಾಡ್ಕೊಂಬಂದರೆ ಸುಸ್ತಾಗ್ಬಿಡುತ್ತೆ, ಈ ಥರ ಸಿಮ್ಟಮ್ಸ್ ಎಲ್ಲ ಬರ್ತವೆ.
ಹಾಂ ಹ್ಮ್ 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 ಹ್ಮ್
ಈ ಥರ ಸಿಮ್ಟಮ್ಸ್ ಬಂದಾಗ ನಾವು ಫರ್ದರ್ ಫಸ್ಟ್ ಏನು ಮಾಡ್ತೀವಿ, ECG ಅಂತ ಮಾಡ್ತೀವಿ. ECGಯಲ್ಲಿ ಮಾಡಿದಾಗ ಇದು ಸೆನ್ಸಿಟಿವಿಟಿ ಕಡಿಮೆ, ನಿಮ್ಗೆ Heart Attack ಆಗಿ ಗುರುತಿಸೋಕ್ಕೆ ಕಡಿಮೆ, ಬಟ್ ಅದರಲ್ಲಿ ಏನಾದರೂ ಗೊತ್ತಾಯಿತು ಅಂದರೆ ಪ್ರಾಬ್ಲಮ್ ಇದೆ ಅಂತ ಅರ್ಥ.
ಗುರ್ತಿಸಲ್ಲ. ಹಾಂ ಹಾಂ
ನಮಗೆಲ್ಲ ಕಡೆನೂ ಸಿಗುತ್ತೆ, ನಾರ್ಮಲ್ ಬಂದ್ರೂ ತೊಂದರೆ ಇರ್ಬೋದು.
ECG normal ಬಂದ್ರೂ
ಸಿಂಪ್ಟಮ್ಸ್ ಇದ್ದರೆ ನಾವು ಅವಾಗ ಬೇರೆ ಬೇರೆ ಥರದ ಪರೀಕ್ಷೆಗಳು, ಕೆಲವೊಂದು ರಕ್ತ ಪರೀಕ್ಷೆಗಳಿರ್ತವೆ, ಕೆಲವೊಂದು ಟ್ರೆಡ್ಮಿಲ್ ಟೆಸ್ಟ್ ಅಂತ ಇರ್ತವೆ, ಎಕೋಕಾರ್ಡಿಯೋಗ್ರಫಿ ಅಂತ ಇರುತ್ತೆ, ಆ ಥರದ್ನೆಲ್ಲ ನಾವು ಮಾಡಬೇಕಾಗುತ್ತೆ.
ಅಂದ್ರೆ ECG is not a definitive test for
It is not a definitive test. It is first screening test. Symptoms ಅವ್ರು ಹೇಳ್ತಾ ಇದ್ದಾರೆ, ಇದು ಇರ್ಬೋದಾ, ಒಂದ್ಸಲ ಚೆಕ್ ಮಾಡಿ ನೋಡಿ ಅಂತ. ನಮಗೆ ಕೆಲವೊಂದ್ಸಲ ECG ಗೊತ್ತಾಗ್ಬಿಡುತ್ತೆ ಡಯಾಗ್ನೋಸಿಸ್. ನಾವು ಮತ್ತೆ ಫರ್ದರ್ ಹೋಗೋದಿಲ್ಲ, ಮತ್ತೆ ಡೈರೆಕ್ಟಾಗಿ ನಾವು ಬ್ಲಾಕೇಜಸ್ ಥರ ಏನಾದ್ರು ಇತ್ತು ಅಂದರೆ ಆಂಜಿಯೋಗ್ರಾಮಿಗೆ ತೊಗೊಳ್ತೀವಿ. ಆ ಥರ.
ರಕ್ತ ಪರೀಕ್ಷೆಯಲ್ಲಿ ಗೊತ್ತಾಗತ್ತಾ ಡಾಕ್ಟರ್ ಹೃದಯಾಘಾತ ಸಂಭವಿಸಿದೆ ಅಂತ?
ಏನಂದರೆ ಈಗ ಒಂದು 6 ಗಂಟೆಯಿಂದ 14 ದಿವಸದಲ್ಲಿ ಸಂಭವಿಸಿದೆ ಅಂತ ಗೊತ್ತಾಗುತ್ತೆ. ವಿತಿನ್ 6 ಅವರ್ಸ್ ಬಂದರೂ ಗೊತ್ತಾಗಲ್ಲ, ಆಫ್ಟರ್ 6 ಅವರ್ಸ್ ಬರಬೇಕು. ಕೆಲವೊಂದು ಅಲ್ಲಿ ಎನ್ಸೈಮ್ಸ್ ಅಂತೀವಿ, ಅದು ರೈಸ್ ಆಗೋದಕ್ಕೆ.
ಈಗ ಆಸ್ಪತ್ರೆಗಳಲ್ಲಿ ಸಾಮಾನ್ಯವಾಗಿ ಟ್ರಾಪ್ I test ಅಂತ ಮಾಡ್ತಾರೆ. ಅದನ್ನ ಯಾಕೆ ಮಾಡ್ತಾರೆ, ಯಾವಾಗ ಮಾಡ್ತಾರೆ, ಚೆಸ್ಟ್ ಪೇನ್ ಅಂತ ಬಂದವರಿಗೆಲ್ಲ ಮಾಡ್ತಾರಾ, ಅದರ ಬಗ್ಗೆ ಹೇಳಿ.
ಇದು ಒಂದು ಒಳ್ಳೆ ಕ್ವಶನ್. ಟ್ರೋಪೋನಿನ್ ಟೆಸ್ಟ್ ಅಂತ ಅಂದರೆ ಕಾರ್ಡಿಯಾಕ್ ಮಸಲ್ಸ್ ಏನಾಗುತ್ತೆ, ಯಾವಾಗ ಹೃದಯಾಘಾತ ಸಂಭವಿಸುತ್ತೆ ಆ ಮಸಲ್ಲು ಡೈಯಿಂಗ್ ಮಸಲ್ಸ್ ಅಂತೀವಿ ಅಥವಾ ಇನ್ಫಾರ್ಕ್ಟೆಡ್ ಮಸಲ್ಸ್ ಅಂತೀವಿ, ಅದರಿಂದ ರಿಲೀಸ್ ಆಗುತ್ತೆ, ಅದು ಹೊರಗಡೆ ಬರುತ್ತೆ. ಅದಕ್ಕೆ ಟೈಮ್ ಬೇಕು. ನನಗೀಗ ಪೇಯ್ನ್ ಆಯಿತು, ಈಗ ಒಂದು ಗಂಟೆಲಿ ಹೋಗಿ ನಾನು ಟ್ರೋಪೋನಿನ್ ಟೆಸ್ಟ್ ಮಾಡಿಸಿದ್ರೆ ಅದು ನೆಗೆಟಿವ್ ಬರುತ್ತೆ. ಅದಕ್ಕೆ ಮಿನಿಮಮ್ 3 to 6 hours, 6 hours ಆದಮೇಲೆ ಡೆಫಿನೆಟಿವ್ ಆಗಿ ಅದು ಗೊತ್ತಾಗುತ್ತೆ. ಈಗ ಒಂದು 6 ಗಂಟೆಯಿಂದ ನನಗೆ ಪೇಯ್ನ್ ಇದೆ ಅಂದರೆ ಅವಾಗ ಹೋದಾಗ ಟ್ರೋಪೋನಿನ್ ಟೆಸ್ಟ್ ಮಾಡಿದರೆ ಅದರಲ್ಲಿ ನೆಗೆಟಿವ್ ಬಂದರೆ ಓಕೆ, ಇದು ನಾನ್ ಕಾರ್ಡಿಯಾಕ್ ಅಂತ ಹೇಳ್ಬೋದು. 1 ಅವರಲ್ಲಿ ಹೋಗ್ಬಿಟ್ಟು ಟ್ರೋಪೋನಿನ್ ಟೆಸ್ಟ್ ನೆಗೆಟಿವ್ ಬಂದು ಇದು ನಾನ್ ಕಾರ್ಡಿಯಾಕ್ ಅಂತ ಹೇಳಿದ್ರೆ ಅದಾಗೋದಿಲ್ಲ. ಮತ್ತೆ ನೀವು ವೆಯ್ಟ್ ಮಾಡಿ ಮತ್ತೆ ಚೆಕ್ ಮಾಡಿ ನೋಡಬೇಕಾಗತ್ತೆ. ಅವಾಗಿಲ್ಲಾಂದರೆ ಫರ್ದರ್ ಟೆಸ್ಟ್ ಇರುತ್ತೆ, ಎಕೋಕಾರ್ಡಿಯೋಗ್ರಫಿ ಅಂತ, ಅದಕ್ಕೆ ಹೋಗಬೇಕಾಗತ್ತೆ.
ಅಂದ್ರೆ ಇದಕ್ಕೆ ECG ಮತ್ತೆ ಟ್ರಾಪೈ ಟೆಸ್ಟ್ಗಳಿಂದ ಹೃದಯಾಘಾತ ಸಂಭವಿಸಿದೆ ಇಲ್ವಾ ಅಂತ ನಮಗೆ ಗೊತ್ತಾಗಿಲ್ಲ ಅಂದ್ರೆ ಬೇರೆ ಯಾವ ಟೆಸ್ಟ್ಗಳ ಮೂಲಕ ಅದನ್ನು ನೀವು ಕನ್ಫರ್ಮ್ ಮಾಡ್ಕೋತೀರಾ?
ಎಕೋಕಾರ್ಡಿಯೋಗ್ರಫಿ ಅಂತ ಮಾಡಿ ನೋಡ್ತೀವಿ. ಅದರಲ್ಲಿ ಏನಾದರೂ ಹಾರ್ಟ್ ಫಂಕ್ಷನ್ಸ್ ಏನಾದರೂ ವೀಕ್ ಆಗಿದೆಯಾ ಅಂತ ನೋಡ್ಕೊಳ್ತೀವಿ. ಅದರಿಂದ ಒಂದು ಕನ್ಫರ್ಮ್ ಮಾಡ್ಕೊಳ್ತೀವಿ.
ಓಕೆ. ಹೃದಯಾಘಾತನ ಪ್ರಿವೆಂಟ್ ಮಾಡೋದಿಕ್ಕೆ ಏನೆಲ್ಲ ಕ್ರಮಗಳನ್ನ ನಮ್ಮ ಯುವ ಜನತೆ ತೆಗೆದುಕೊಳ್ಬಹುದು?
ಅವ್ರಿಗೇನಾದರೂ ರಿಸ್ಕ್ ಫ್ಯಾಕ್ಟರ್ಸ್ ಏನೇನಿದೆ ಅಂತ ನಾವು ನೋಡಬೇಕು. ಕನ್ವೆನ್ಷನಲ್ ರಿಸ್ಕ್ ಫ್ಯಾಕ್ಟರ್ಸ್ ನಾನು ಈಗ ಹೇಳ್ದಂಗೆ ಮಧುಮೇಹದ ಬಗ್ಗೆ ಚೆಕಪ್ ಮಾಡಿಸ್ಕೊಳ್ಬೇಕು. ಯೂಶಲಿ 30 ವರ್ಷ ಆದಮೇಲೆ ಇವನ್ನೆಲ್ಲ ನೀವು ಸ್ಟಾರ್ಟ್ ಮಾಡಿಬಿಡಬೇಕು. ಇಲ್ಲ ಅನುವಂಶೀಯವಾಗಿತ್ತು ಅಂದರೆ 20-25 ವರ್ಷದಿಂದನೇ ಸ್ಟಾರ್ಟ್ ಮಾಡಬೇಕಾಗತ್ತೆ. ಎಲ್ಲ ಚೆಕಪ್ಗೆ ಎವ್ರಿ ಇಯರ್ ಒಂದೊಂದ್ಸಲ ಮಾಡಿಸ್ಕೊಳ್ಬೇಕಾಗತ್ತೆ. ಶುಗರ್ ಚೆಕ್ ಮಾಡ್ಕೊಬೇಕಾಗತ್ತೆ, ಬ್ಲಡ್ ಪ್ರೆಷರ್ ಚೆಕ್ ಮಾಡಬೇಕಾಗುತ್ತೆ, ರಕ್ತ ಪರೀಕ್ಷೆಗಳಲ್ಲಿ ಕೊಲೆಸ್ಟ್ರಾಲ್ ಹೇಗಿದೆ ಅಂತ ನೋಡ್ಕೊಬೇಕಾಗುತ್ತೆ, ಮತ್ತು ದುಶ್ಚಟಗಳಿಂದ ದೂರ ಇರಬೇಕಾಗುತ್ತೆ. ಅದ್ರ ಜೊತೆಗೆ ಒಬೆಸಿಟಿ ಇತ್ತಂದರೆ ಒಬೆಸಿಟಿಗೆ ವೆಯ್ಟ್ ಲಾಸ್ ಎಲ್ಲ ಮಾಡಬೇಕಾಗುತ್ತೆ.
ಓಕೆ ಡಾಕ್ಟರ್, ಇವಾಗ ನಾವು ನೋಡಿರೋ ಪ್ರಕಾರ ಒಬ್ಬ ವ್ಯಕ್ತಿ ಚೆನ್ನಾಗಿ ಎಕ್ಸಸೈಸ್ ಮಾಡ್ತಿರ್ತಾನೆ, ಫಿಟ್ ಆಗಿರ್ತಾನೆ, ಅಂಥವರಲ್ಲೂ ಹೃದಯಾಘಾತ ಸಂಭವಿಸಿರೋದನ್ನ ನಾವು ಕೇಳಿದೀವಿ. ಅವನು ಫಿಟ್ ಆಗಿರ್ತಾನಲ್ಲ, ಅವನಿಗೆ ಯಾಕೆ ಹೃದಯಾಘಾತ ಬರುತ್ತೆ?
ಇದು ಒಂದು ಒಳ್ಳೆ ಪ್ರಶ್ನೆ. ಫಿಟ್ ಆಗಿ ನೋಡ್ತಾರೆ, ನಾವು ತಿನ್ನಿದ್ದಾನೆ, ಏನೂ ಇಲ್ಲ, ಏನು ಬ್ಯಾಡ್ ಹ್ಯಾಬಿಟ್ಸ್ ಇಲ್ಲ, ಆಗ್ಬಿಡ್ತು.
ಏನು ಬ್ಯಾಡ್ ಹ್ಯಾಬಿಟ್ಸ್ ಇಲ್ಲ.
ಈ ಥರದ್ದು ಕ್ವಶನ್ಸ್ಗಳು ಸರ್ವೇ ಸಾಮಾನ್ಯ. ನನ್ನ ಪೇಷಂಟದ್ದು ಬಂದು ಕೇಳ್ತಾರೆ, ನಾನು ಇಷ್ಟು ವರ್ಷ ಏನೂ ಮಾಡಿಲ್ಲ, ನನಗೇನಕ್ಕೆ ಬಂತು ಸರ್ ಅಂತಾರೆ.
ಹಾಂ ಹಾಂ
ನೀವು ಏನೂ ಮಾಡಿದರೆ ಇನ್ನೂ ಬೇಗ ಬರ್ತಾಯಿತ್ತು, ಬರೋ ಚಾನ್ಸಸ್ ಇರುತ್ತೆ. ಅದಲ್ದಲೇ ನಮಗೆ ಕಣ್ಣಿಗೆ ಕಾಣ್ದಿಲ್ದಾಗೆ, ಈಗ ನಮಗೆ ಕನ್ವೆನ್ಷನಲ್ ಎಷ್ಟು ರಿಸ್ಕ್ ಫ್ಯಾಕ್ಟರ್ಸ್ ಇದಾವೆ, ನಮಗೆ ಕಣ್ಣಿಗೆ ಕಾಣ್ದಂಗೆ ಕ್ವಾಂಟಿಫೈ ಮಾಡ್ದಿಲ್ಲ, ಅದು ತುಂಬ ಇದೆ. ಅದು ಜೆನೆಟಿಕ್ಸಲ್ಲೇ ಇದೆ. ಇನ್ನೊಂದು ಏನಂತಂದರೆ ಕೆಲವೊಂದು ಸ್ಟ್ರೆಸ್, ಈಚ್ ಪರ್ಸನ್ಸು ಸ್ಟ್ರೆಸ್ ಯಾವ ಥರ ತೊಗೊಳ್ತಾನೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಞೂ Okay.
Coming to the personality ಅಂತೀವಿ.
ಹ್ಞೂ ಹ್ಞೂ
ಕೆಲವೊಬ್ಬರು type A personality, type B personalities ಅಂತ ಎಲ್ಲ ಇರ್ತಾರೆ. ಕೆಲವೊಬ್ಬರು ಟೈಪ್ ಎ ಪರ್ಸ್ನಾಲಿಟೀಸ್ ಅಂದರೆ ಯಾವಾಗಲೂ ಯೋಚನೆ ಮಾಡೋದು, ಏನೋ ಒಂದು ವಿಷಯದ ಬಗ್ಗೆ ಮತ್ತೆ ಮತ್ತೆ ಅದನ್ನೇ ಯೋಚನೆ ಮಾಡೋದು, ಇವತ್ತು ಯಾರೋ ಏನೋ ಅಂತಾರೆ ಅದನ್ನೇ ಹೋಗ್ಬಿಟ್ಟು ರಾತ್ರಿಯೆಲ್ಲ ಅದ್ರ ಬಗ್ಗೆನೇ ಯೋಚನೆ ಮಾಡೋದು, ನಿದ್ದೆ ಬರ್ದಿಲ್ಲದು, ಇವೆಲ್ಲದು ರಿಸ್ಕ್ ಫ್ಯಾಕ್ಟರ್ಸ್ ಆಗುತ್ತೆ.
ಹ್ಞೂ ಹ್ಞೂ
ನೋಡಿ, ಒಬ್ಬ ಮನುಷ್ಯನಿಗೆ ಮಲಗಬೇಕಂದ್ರೆ ಒಂದು ಮಿನಿಮಮ್ 6 to 8 hours ನಿದ್ದೆ ಇರಲೇಬೇಕು. ಅದು early to bed, early to get up ಅಂತೀವಿ. ಯಾಕಂದರೆ ಕೆಲವೊಂದು ಹಾರ್ಮೋನ್ಸ್ಗಳು ಒಂದು ಮನುಷ್ಯನಿಗೆ ಬೇಕಾಗಿರೋ ಹಾರ್ಮೋನ್ಸ್ ಎಲ್ಲ ನೈಟಲ್ಲಿ ತುಂಬ ರಿಲೀಸ್ ಆಗುತ್ತೆ, especially 12 o'clock to 3 o'clock. ಆ ಟೈಮಲ್ಲಿ ಚೆನ್ನಾಗಿ ನಿದ್ದೆ ಇರಬೇಕು. ಅದರಲ್ಲೂ ಸ್ಲೀಪಲ್ಲೂ ಮಲ್ಟಿಪಲ್ ಟೈಪ್ಸ್ ಆಫ್ ಸ್ಲೀಪ್ಸ್ ಅಂತ ಇದೆ.
ಓಕೆ.
ಅದರಲ್ಲಿ rapid eye movement sleep, non rapid eye movement sleep ಅಂತಲೂ ಎಲ್ಲ ಇದೆ.
ಹಾಂ ಹಾಂ ಹಾಂ.
ಅದರಲ್ಲಿ
ಇದೊಂದು ಒಳ್ಳೆ ವಿಚಾರ ಡಾಕ್ಟರ್. 12 ಗಂಟೆಯಿಂದ 3 ಗಂಟೆ ಕೆಲವರು ಮೂವಿ ನೋಡ್ಕೊಂಡು ಕಾಲ ಕಳೀತಿರ್ತಾರೆ, ಕೆಲವರು ಸುಮ್ಮನೆ ಮೊಬೈಲ್ ಸ್ಕ್ರೀನ್ ಟೈಮ್ ನೋಡ್ತಾ ಇರ್ತಾರೆ.
ಸ್ಕ್ರೀನ್ ಟೈಮ್
It's a good information.
ಆ ಟೈಮಲ್ಲಿ ಅಂದರೆ early up to 5 o'clock ತನಕ ತುಂಬ ಚೆನ್ನಾಗಿ ನಿದ್ದೆ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
Minimum 6 to 7 hours ಅಂತೂ ಸ್ಲೀಪ್ ಇದ್ದೇ ಇರಬೇಕು. ಕೆಲವೊಬ್ರು ಇರ್ತಾರೆ, ಓಕೆ ಸರ್ ನಾನು ನೈಟ್ ಕೆಲಸ, ನಾನು ಏನು ಮಾಡೋ ನೈಟ್ ಶಿಫ್ಟ್ಸು ಏನು ಮಾಡೋಕ್ಕಾಗತ್ತೆ ಅಂತಲೂ ಬರ್ತಾರೆ.
ನೈಟ್ ಶಿಫ್ಟ್ಸು. ಹಾಂ ಹಾಂ
ಅವ್ರಿಗೆ ಹೇಳ್ತೀನಿ, ಓಕೆ ಆದಷ್ಟು ನಿಮಗೆ ಬೇರೆ ಥರದ ರಿಸ್ಕ್ ಫ್ಯಾಕ್ಟರ್ಸ್ ಇದ್ದರೆ ಚೇಂಜ್ ಮಾಡ್ಕೊಳ್ಳಿ, ಬೇರೆ ಥರದ ರಿಸ್ಕ್ ಫ್ಯಾಕ್ಟರ್ಸ್ ಇಲ್ಲ ಅಂತ ಅಂದರೆ you can continue ಮಾಡ್ಕೊಳ್ಳಿ, ಮತ್ತು ಡೇ ಟೈಮಲ್ಲಿ ಬಟ್ ಸಫಿಷಿಯೆಂಟ್ ನಿದ್ದೆ ಮಾಡ್ಕೊಳ್ಳಿ.
ಓಕೆ. ಕೆಲವೊಂದು ಪ್ರಕರಣಗಳು ಈಗ ಹೃದಯಾಘಾತ ಸಂಭವಿಸಿದ್ರೆ ಯಾವುದೇ ಮುನ್ಸೂಚನೆ ಕೊಡದೆ ಬರುತ್ತೆ. ಯಾಕೆ ಈ ಥರ ಪ್ರಕರಣಗಳು ಕಾಣ್ತಾ ಇದ್ದಾವೆ?
ನಾನು ಹೇಳಿದ್ನಲ್ಲ, ಒಂದು 85%ಗೆ ಏನಾದರೂ ಸಿಮ್ಟಮ್ಸ್ ಇದ್ದೇ ಇರುತ್ತೆ. ಇನ್ನು 10ರಿಂದ 15%ಗೆ ಸಿಮ್ಟಮ್ಸ್ ಏನೂ ಇರಲ್ಲ.
ಹ್ಞೂ ಹ್ಞೂ
ಅವಾಗ ಏನಾಗುತ್ತೆ, ಕೆಲವೊಂದು ಸಲ ಎಮೋಷನಲ್ ಸ್ಟ್ರೆಸ್, ನಮ್ಮ ಮುಂಚೆ ಎಲ್ಲ ಈ ಮೂವೀಸಲ್ಲಿ ತೋರಿಸ್ಬಿಡ್ತಾರೆ, ಏನಾದರೂ ಒಂದು ಎಮೋಷನಲ್ ಅಪ್ಸೆಟ್ ಆಯಿತು ಅವ್ರು ಹಂಗೆ ಹೃದಯ ಎದೆ ಹಿಡ್ಕೊಂಡ್ಬಿಟ್ಟು ಬಿದ್ದೋಗ್ಬಿಡ್ತಾರೆ.
ಹ್ಞೂ ಹ್ಞೂ
ನಾವು ತುಂಬ ಪೇಷಂಟ್ಸ್ಗಳು ನೋಡಿದ್ದೀವಿ, ತುಂಬ ಕ್ಲೋಸ್ ರಿಲೇಟಿವ್ಸ್ನ ಯಾರನ್ನಾದರೂ ಲಾಸ್ ಮಾಡಿಕೊಂಡ್ರೆ, ಈಗ ಮಕ್ಕಳು ತಂದೆ ತಾಯಿಯವ್ರನ್ನ ಕಳ್ಕೊಂಡ್ರೆ ಆ ಟೈಮಿಗೆ ಕೆಲವೊಂದು ಸಲ ಎಕ್ಸ್ಟ್ರೀಮ್ ಸ್ಟ್ರೆಸ್ಸಲ್ಲಿ ಇರ್ತಾರೆ. ಅವಾಗ ಮುನ್ಸೂಚನೆ ಬರ್ದಂಗೆ ಅಟ್ಯಾಕ್ ಆಗೋ ಚಾನ್ಸಸ್ಗಳು ತುಂಬ ಇದ್ದಾವೆ. ಎಸ್ಪೆಷಲಿ ಸ್ಮೋಕಿಂಗು, ವೇಪಿಂಗು, ಗುಟ್ಕಾ ಇವೆಲ್ಲ ತೊಗೊಳ್ತಾರೆ ಅಂತಲ್ಲ, ಅಥವಾ ಕೊಕೈನ್ ತೊಗೊಳ್ತಾರೆ. ಆ ಥರದಲ್ಲಿ ರಕ್ತನಾಳ ಸ್ಪ್ಯಾಸಮ್ ಅಂತವೆ, ಸಡನ್ನಾಗಿ ಸ್ಪ್ಯಾಸಮ್ ಹೋಗ್ಬಿಡುತ್ತೆ.
ಹ್ಞೂ ಹ್ಞೂ
ಅವಾಗಲೂ ಅವ್ರಿಗೆ ಮುನ್ಸೂಚನೆ ಏನೂ ಬರಲ್ಲ. ಆ ಥರ ದುಶ್ಚಟಗಳಿದ್ದಾಗ ಅವು ಆ ಥರ ಆಗಿಬಿಟ್ಟು ಬರೋ ಚಾನ್ಸಸ್ ಇರುತ್ತೆ. ಎಸ್ಪೆಷಲಿ ಯಂಗ್ ಪೇಷಂಟ್ಸಲ್ಲಿ ತುಂಬ ಫಾಸ್ಟಾಗಿ ಬಂದುಬಿಡುತ್ತೆ ಆ ಥರ.
ಒಬ್ಬ ವ್ಯಕ್ತಿಗೆ ಚೆಸ್ಟ್ ಪೇನ್ ಕಾಣಿಸಿಕೊಂಡ ತಕ್ಷಣ ಆ ವ್ಯಕ್ತಿ ಏನ್ ಮಾಡಬೇಕು?
ಚೆಸ್ಟ್ ಪೇಯ್ನ್ ಕಾಣಿಸ್ಕೊಂಡ ತಕ್ಷಣ ಯಾವುದೇ ಪೇಯ್ನು ಮೋರ್ ದೆನ್ 20 ನಿಮಿಷ ಇತ್ತು ಅಂದರೆ, ನನ್ನ ಡಾಕ್ಟ್ರದ್ದು ಅಲ್ಲಿದ್ದಾರೆ ಇಲ್ಲಿದ್ದಾರೆ ಅಂತ ಅಲ್ಲಿ ಹೋಗೋದು ಬೇಡ. ನಿಯರ್ ಬೈ ಯಾವುದೇ ಒಂದು ಪ್ರಾಥಮಿಕ ಚಿಕಿತ್ಸಾ ಕೇಂದ್ರಕ್ಕೆ ಹೋಗ್ಬಿಟ್ಟು ಒಂದು ECG ತೆಗೆಸ್ಬಿಟ್ಟು ನೋಡಬೇಕಾಗತ್ತೆ. ಇನ್ನೂ ಆ ವ್ಯಕ್ತಿಗೆ ನೋವಿದ್ರು ECG normal ಇತ್ತು ಅಂದರೆ ಅಲ್ಲೇ ವೆಯ್ಟ್ ಮಾಡಿಬಿಟ್ಟು ಮತ್ತೆ 1 ಗಂಟೆ ಆದಮೇಲೆ ಮತ್ತೆ ಒಂದು ECG ತೆಗಿಬೇಕಾಗತ್ತೆ.
ಹ್ಞೂ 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 ಹ್ಞೂ
ಇಲ್ಲ ನಾನು ECG normal ಇದೆ, ನನಗೆ ಗ್ಯಾಸ್ಟ್ರಿಕ್ಕು, ನನಗೇನಿಲ್ಲ, ನಾನು ಬಂದುಬಿಟ್ಟೆ ಅಂತ ಆ ಥರ ಮಾಡಬಾರ್ದು.
ಹ್ಞೂ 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 ಹ್ಞೂ
ಮತ್ತು ಇನ್ನೊಂದು ECG repeat ಮಾಡಿಬಿಟ್ಟು ನೋಡ್ಕೊಂಡ್ಬಿಟ್ಟು ಎರಡೂ ECGಯಲ್ಲಿ ಏನೂ ಅಬ್ನಾರ್ಮಾಲಿಟೀಸ್ ಏನಿಲ್ಲ ಅಂತಂದರೆ ಅವಾಗ ಸಿಂಪ್ಟಮ್ಯಾಟಿಕ್ ಆಗಿ ಏನಿರುತ್ತೆ ಅದಕ್ಕೆ ಟ್ರೀಟ್ಮೆಂಟ್ ತೊಗೊಂಡ್ಬಿಟ್ಟು ಬರಬೇಕಾಗುತ್ತೆ.
ಹಾಂ ಹಾಂ
ECG ತೊಗೊಂಡ್ಬಿಟ್ಟು ಅದರಲ್ಲಿ ಏನಾದರೂ ಅಬ್ನಾರ್ಮಾಲಿಟೀಸ್ ಇದ್ದರೆ ಮತ್ತೆ ಡಾಕ್ಟರ್ಸಿಗೆ ಗೈಡ್ ಮಾಡ್ತಾರೆ, ಅದರ ಫಾಲೋ ಮಾಡ್ಕೊಬೇಕಾಗುತ್ತೆ.
ಓಕೆ ಓಕೆ.
ಕೆಲವೊಂದು ಸಲ ಏನಾಗುತ್ತೆ, ಪೇಷಂಟ್ಸ್ಗಳು ಸಿಂಪ್ಟಮ್ಸ್ಗಳು ನಾನು ಹೇಳಿ 85%ಗೆ ಏನಾದರೂ ಸಿಂಪ್ಟಮ್ಸ್ ಇದ್ದೇ ಇರುತ್ತೆ. ಪೇಷಂಟ್ಸ್ಗೆ ಪಕ್ಕ ಗೊತ್ತಾಗುತ್ತೆ. ಮೆಜಾರಿಟಿ ಪೇಷಂಟ್ಸ್ಗಳನ್ನ ನಾನು ಮತ್ತೆ ಬಂದಾಗ ಅಟ್ಯಾಕ್ ಆಗಿ ಬಂದಿರೋ ಪೇಷಂಟ್ಸ್ಗಳನ್ನ ಮಲ್ಟಿಪಲ್ ಟೈಮ್ಸ್ ನಾವು ಕೇಳಿದಾಗ ಅವ್ರು ಹೇಳ್ತಾರೆ, ಸರ್ ನನಗೆ ಸ್ವಲ್ಪ ಚೇಂಜ್ ಆಗ್ತಾಯಿತ್ತು ಒಂದು ವಾರದಿಂದ, ಇಲ್ಲ 15 ದಿವಸದಿಂದ ಸ್ವಲ್ಪ ಪೇಯ್ನ್ ಇತ್ತು, ನಾನು ಮನೇಲಿ 2 ಫ್ಲೋರ್ ಹತ್ತಬೇಕಾದ್ರೆ ನನಗೆ ಪ್ರಾಬ್ಲಮ್ ಆಗ್ತಾಯಿತ್ತು, ನಾನು ಮಸ್ಕ್ಯುಲರ್ ಪೇಯ್ನ್ ಅಂದ್ಕೊಂಡೆ, ಇಲ್ಲ ಗ್ಯಾಸ್ಟ್ರಿಕ್ ಪೇಯ್ನ್ ಅಂದ್ಕೊಂಡೆ ಅಂತ ತುಂಬ ಜನ ಹೇಳ್ತಾರೆ.
ಹ್ಮ್ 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 ಜಾಸ್ತಿ. ಓಕೆ.
ಯಾವುದೇ ಏನೇ ಪೇಯ್ನ್ ಬಂದರೂ ಬಿಟ್ಟು ಬಿಟ್ಟು ಬರ್ತಾ ಇದೆ, 5ರಿಂದ 10 ನಿಮಿಷ ಇದೆ, ಅವಾಗ ಹೋಗ್ಬಿಟ್ಟು ಒಂದು ಹೃದ್ರೋಗ ತಜ್ಞರನ್ನ ಕಾಣೋದು ಒಳ್ಳೆಯದು.
ಹ್ಮ್ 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 ಓಕೆ.
ಈ ಥರ 20 ನಿಮಿಷಕ್ಕಿಂತ ಜಾಸ್ತಿ ಪೇಯ್ನ್ ಇದ್ದರೆ ನಿಯರ್ ಬೈ ಪ್ರಾಥಮಿಕ ಚಿಕಿತ್ಸಾ ಕೇಂದ್ರಕ್ಕೆ ಹೋಗ್ಬಿಟ್ಟು ಒಂದು ECG ತೆಗೆಸ್ಕೊಳ್ಳಿ, ಅದು ಉತ್ತಮ.
ತಕ್ಷಣ ಕೊಡಬೇಕಾದಂತಹ ಮೆಡಿಸಿನ್ ಏನಾದರೂ ನೀವು ಸಜೆಸ್ಟ್ ಮಾಡ್ತೀರಾ? ಅಂದರೆ ಅದು ಯಾವ ರೀತಿ ಆ ಮೆಡಿಸಿನ್ ತಗೊಂಡ್ರೆ ಆ ಪರ್ಸನಲ್ಲಿ ಚೇಂಜಸ್ ಉಂಟು ಮಾಡುತ್ತೆ?
ಏನಾದರೂ ತುಂಬ ಹಾರ್ಟ್ ರಿಲೇಟೆಡ್ ಪೇಯ್ನ್ ಅಂತ ಬಂದರೆ ಕೆಲವೊಂದು ಪೇಯ್ನ್ ಕಡಿಮೆ ಆಗೋದಕ್ಕಂತ ಹಾರ್ಟ್ಗೆ ಒಂದು ಸಬ್ಲಿಂಗ್ಯುಯಲ್ ನೈಟ್ರೇಟ್ಸ್ ಅಂತ ಕೊಡ್ತೀವಿ ನಾವು. ಅದನ್ನು ನಾಲ್ಗೆ ಕೆಳಗಡೆ ಒಂದು ಮಾತ್ರೆ ಇಟ್ಕೊಂಡ್ರೆ ಸ್ವಲ್ಪ ಪೇಯ್ನ್ ಕಡಿಮೆ ಆಗುತ್ತೆ, ಬ್ಲಡ್ ಫ್ಲೋ ಸ್ವಲ್ಪ ಚೆನ್ನಾಗಾಗುತ್ತೆ.
ಹ್ಮ್ ಹ್ಮ್. ಓಕೆ
ಆ ಥರದ ಮಾತ್ರೆಗಳನ್ನ SOS ಆಗಿ ಇಟ್ಕೊಬೋದು. ಬ್ಲಡ್ ಥಿನ್ನರ್ ಟ್ಯಾಬ್ಲೆಟ್ಸ್ ಇರುತ್ತೆ, ಆಸ್ಪಿರಿನ್ ಮತ್ತು ಕ್ಲೋಪಿಡಾಗ್ಲ್. ಅದರಲ್ಲಿ ECGಯಲ್ಲಿ ಏನಾದರೂ ಚೇಂಜಸ್ ಬಂದರೆ ಅವನ್ನ ಇಟ್ಕೊಳ್ಬೇಕಾಗತ್ತೆ, ಇಲ್ಲ ಅಂತಂದರೆ ಏನು ಬೇಕಾಗಿರಲ್ಲ.
ಓಕೆ. ಯೂಶ್ವಲಿ ಹೃದಯಾಘಾತ, ಹೃದಯ ಸ್ತಂಭನ ಆ ಥರ ಎಲ್ಲ ಆಗುವಾಗ ಕುಸಿದು ಬೀಳೋದನ್ನು ನಾವು ನೋಡಿದ್ದೀವಿ. ತಕ್ಷಣ ಫ್ರೆಂಡ್ಸು, ಮನೆಯವರು ಇರೋರು ಏನು ಮಾಡಬೇಕು ಆ ವ್ಯಕ್ತಿಗೆ? ಪ್ರಥಮ ಚಿಕಿತ್ಸೆ ಏನಾದರೂ ಇದೆಯಾ ಇದಕ್ಕೆ?
ಹಾಂ, ಇದೆ ಇದೆ. ಇದು ಒಂದು ಉತ್ತಮವಾದ ಕ್ವಶನ್ನು. ಏನಂದರೆ ಹೃದಯ ಸ್ತಂಭನ ಆದ್ಮೇಲೆ ಯಾರಿಗೆ ಎಲ್ಲಿ ಬೇಕಾದರೂ ಆಗ್ಬೋದು, ಮನೇಲಿ ಆಗ್ಬೋದು, ಇಲ್ಲ ಪಬ್ಲಿಕ್ ಪ್ಲೇಸಸ್ಗಳಲ್ಲಿ ಆಗ್ಬೋದು. ತುಂಬ ಜನ ನಾವು ನೋಡ್ತಾ ಇರ್ತೀವಿ. ಫಸ್ಟ್ ಅಂತಂದರೆ ಅವ್ರು ಕುಸ್ತು ಬೀಳ್ತಾರೆ. ಕುಸ್ತು ಬೀಳ್ತಾರೆ ಅಂದರೆ ಹಾರ್ಟ್ ಪಂಪ್ ಮಾಡೋದಿಲ್ಲ, ಬ್ಲಡ್ ಎಲ್ಲೂ ಹೋಗೋದಿಲ್ಲ, ಹೈಪೋಟೆನ್ಷನ್ ಅಂತೀವಿ, ರಕ್ತದೊತ್ತಡ ಕಡಿಮೆ ಆಗುತ್ತೆ, ಬಿದ್ದೋಗ್ಬಿಡ್ತಾರೆ. ಆ ಥರ ಬಿದ್ದೋದಾಗ ಅಕ್ಕಪಕ್ಕ ಇರೋರು ಅವ್ರನ್ನ ಒಂದು ಫ್ಲ್ಯಾಟ್ ಸರ್ಫೇಸ್ ಮೇಲೆ ಮಲಗಿಸ್ಬಿಡ್ಬೇಕು.
ಸರ್ಫೇಸ್ ಮೇಲೆ.
ಮಲಗಿಸ್ಬಿಟ್ಟು ಅವ್ರನ್ನ ಕರಿಬೇಕು. ಅವ್ರ ಹೆಸರು ಏನಾದರೂ ಏನಪ್ಪ ಆ ಥರ ಮಾತಾಡಿಸಿ, ಅವ್ರು ಏನೂ ರೆಸ್ಪಾಂಡ್ ಮಾಡ್ತಿಲ್ಲ, ಅದಕ್ಕೆಲ್ಲ ಟೈಮ್ ವೇಸ್ಟ್ ಮಾಡಬಾರ್ದು.
ಓಕೆ.
5ರಿಂದ 10 ಸೆಕೆಂಡಲ್ಲಿ ಏನೂ ಇಲ್ಲವ, ನಾಡಿ ಮಿಡಿತ ನೋಡೋಕ್ಕಾಯಿತು ಅಂದರೆ ಪಲ್ಸ್ ಯೂಶಲಿ ನಮ್ಮಲ್ಲಿ ಬಲಗ ಕೈಯಲ್ಲಿ ಔಟರ್ ಪಾರ್ಟಲ್ಲಿರುತ್ತೆ.
ಹಾಂ
ನಾವು ಕೆಲವೊಂದು ಇಟ್ಕೊಂಡ್ಬಿಟ್ಟು ನೋಡಿದರೆ ನಮ್ಮ ತಮ್ಮನ್ನ ಇಟ್ಕೊಂಡ್ಬಿಟ್ಟು ಔಟರ್ ಪಾರ್ಟಲ್ಲಿ ಇಟ್ಕೊಂಡು ಮಾಡಿದ್ರೆ ನಮಗೆ ನಮ್ಮದು ನಾಡಿ ಮಿಡಿತ ಗೊತ್ತಾಗುತ್ತೆ. ಆ ಥರ ಇದೆಯಾ ಇಲ್ಲ ಅಂತ ಒಂದು 30 ಸೆಕೆಂಡ್ಸ್ ನಾವು ಟ್ರೈ ಮಾಡ್ಬೋದು. ಯೂಶಲಿ ಏನಂತಂದರೆ ನೆಕ್ ಹತ್ರನ ನಾವು ನೋಡ್ತೀವಿ, ಕೈ ಹತ್ರನೂ ನೋಡ್ಬೋದು. ಲೇ ಮ್ಯಾನ್ಗೆ ಯಾರಿಗೂ ಗೊತ್ತಾಗೋದಿಲ್ಲ, ಅದಕ್ಕೋಸ್ಕರ ಅವ್ರನ್ನ ಕರೆದ್ಬಿಟ್ಟು ಮಾತಾಡಿಸ್ಬೇಕು, ಇಲ್ಲ ಮೂವ್ ಹಳ್ಳಾಡಿಸ್ಬಿಟ್ಟು ಮಾತಾಡಿಸ್ಬೇಕು.
ಹ್ಮ್ ಹ್ಮ್
ಏನೂ ಆಗ್ತಾ ಇಲ್ಲ ನೋಡಬೇಕು, ಅವ್ರ ಬ್ರೀತಿಂಗ್ ಏನಾದರೂ ಬರ್ತಾ ಇದೆಯಾ ಅಂತ ನಮಗೆ ಗೊತ್ತಾಗುತ್ತೆ. ಅವರು ಈಗ ಏನೇ ಇಲ್ಲ ಅಂದರೂ ಬ್ರೀತಿಂಗು ಸ್ವಲ್ಪ ಎದೆ ಭಾಗ ಮೇಲೆ ಬರೋದು, ಹೊಟ್ಟೆ ಭಾಗ ಸ್ವಲ್ಪ ಮೇಲೆ ಬರೋದು, ಆ ಥರ ಏನೂ ಇಲ್ಲ, ಏನೂ ರೆಸ್ಪಾಂಡ್ ಆಗ್ತಾ ಇಲ್ಲ ಅಂತಂದರೆ ವಿತಿನ್ 1 to 2 ಮಿನಿಟ್ಸಲ್ಲಿ ಚೆಸ್ಟ್ ಕಂಪ್ರೆಷನ್ ಅಂತ ಕೊಡಬೇಕು.
ಹಾಂ ಹಾಂ
ಅಂದರೆ ಕಾರ್ಡಿಯೋ ಪಲ್ಮನರಿ ರೆಸಸಿಟೇಷನ್ ಅಂತೀವಿ.
ಹಾಂ.
ಹಾರ್ಟ್ ಏನು ಮಾಡುತ್ತೆ, ಪ್ರತಿ ನಿಮಿಷಕ್ಕೆ 60ರಿಂದ 100 ಬಾರಿ ಪಂಪ್ ಮಾಡುತ್ತೆ.
ಓಕೆ.
ಪಂಪ್ ಮಾಡಿದಾಗ 5 ಲೀಟರ್ ಆಫ್ ಬ್ಲಡ್ ನಮ್ಮದು ದೇಹದ ಎಲ್ಲ ಭಾಗಕ್ಕೂ ಹೋಗುತ್ತೆ.
ಬ್ಲಡ್ ದೇಹದ ಎಲ್ಲ ಭಾಗಗಳಿಗೆ.
ಅದರಲ್ಲಿ ನಮಗೆ ಮಿನಿಮಮ್ ಬದುಕೋಸ್ಕರ 2ರಿಂದ 2.5 ಲೀಟ್ರ್ ಆದರೂ ಬೇಕಾಗುತ್ತೆ.
ಹ್ಮ್ ಹ್ಮ್.
2 ಲೀಟ್ರ್ಗಿಂತ ಕೆಳಗಡೆ ಪಂಪ್ ಆದರೆ ಅದಾಗೋದಿಲ್ಲ.
ಓಕೆ.
ಸೊ ಅಷ್ಟು ನಾವು ಮಾಡಬೇಕು ಅಂತಂದರೆ ನಾವು ಚೆಸ್ಟ್ ಕಂಪ್ರೆಷನ್ ಅಂತ ಕೊಡಬೇಕು.
ಎಷ್ಟು ಚೆಸ್ಟ್ ಕಂಪ್ರೆಷನ್ಸ್ ಕೊಡಬೇಕು ಡಾಕ್ಟರ್?
ನಾವು ಪ್ರತಿ ನಿಮಿಷಕ್ಕೆ at a rate of 100 beats per minute ಅಂದರೆ ಅವ್ರನ್ನ ಫ್ಲ್ಯಾಟ್ ಸರ್ಫೇಸ್ ಮೇಲೆ ಮಲಗಿಸ್ಬಿಟ್ಟು ಎರಡು ಕೈನ ಹಾಕ್ಬಿಟ್ಟು ಎರಡು ಕೈ ಅವರ ಎದೆ ಮೇಲೆ ಇಟ್ಬಿಟ್ಟು ಪ್ರೆಸ್ ಮಾಡಬೇಕಾಗುತ್ತೆ.
ಹ್ಮ್ ಹ್ಮ್
At a rate of 100 press compression per ಮಿನಿಟಲ್ಲಿ ಮಾಡಬೇಕಾಗತ್ತೆ.
Okay, 100 beats, 100 compressions per minute. Okay.
ಅದಾದಮೇಲೆ ಬ್ರೀತಿಂಗ್ ಅಂತೀವಿ. ಅದು ಯೂಶ್ವಲಿ ಏನಂದರೆ ಕೆಲವೊಂದು ಸಲ ವಿಟ್ನೆಸ್ಡ್ ಆಗಿಬಿಟ್ಟು ಅವ್ರ ಬ್ರೀತಿಂಗ್ ಏನಿಲ್ಲ, ಅವಾಗ ಕೆಲವೊಂದು ಸಲ ಮೌತ್ ಟು ಮೌತ್ ಬ್ರೀತಿಂಗ್ ಅಂತೀವಿ.
ಹ್ಞೂ ಹ್ಞೂ ಅಡ್ವಾನ್ಸ್ಡ್ ಆಗಿ.
ಬಟ್ ಅದೆಲ್ಲ ಅಲ್ಲ, ಅದೆಲ್ಲ ಕೊಡೋದಕ್ಕಾಗೋದಿಲ್ಲ. ಎಸ್ಪೆಷಲಿ ಯಾಕಂದರೆ ಯಾರು ಲೇಮನ್ ಬಿದ್ದಿರ್ತಾರೆ, ಅದೆಲ್ಲ ಯಾರು if family persons ಆದರೆ ಅವ್ರು ಕೊಡ್ತಾರೆ.
ಹ್ಞೂ ಹ್ಞೂ
ಈಗ ಎಲ್ಲ ಪಬ್ಲಿಕ್ ಪ್ಲೇಸಸಲ್ಲಿ ಬಿದ್ದಿರ್ತಾರೆ, ಅವಾಗ ಅದನ್ನೆಲ್ಲ ಕೊಡೋದಕ್ಕಾಗೋದಿಲ್ಲ. ಮೇಯ್ನು ಚೆಸ್ಟ್ ಕಂಪ್ರೆಷನ್ನು, ಅಕ್ಕಪಕ್ಕದವ್ರಿಗೆ ಯಾರಾದರೂ ಬೇರೆಯವರು ಇನ್ನೊಬ್ಬರು ಯಾರನ್ನು ಎಲ್ಪ್ ಕರಿಬೇಕು.
ಹ್ಞೂ ಹ್ಞೂ ಹ್ಞೂ
108 ಆ್ಯಂಬುಲೆನ್ಸಿಗೆ ಫೋನ್ ಮಾಡಿಬಿಟ್ಟು ತಿಳಿಸ್ಬೇಕಾಗತ್ತೆ. ಕೆಲವೊಂದು ಕಡೆ ನಮ್ಮಲ್ಲಿ ಏರ್ಪೋರ್ಟ್ಗಳಲ್ಲೆಲ್ಲ ಡಿಫಿಬ್ರಿಲೇಟರ್ ಅಂತ ಇಟ್ಟಿರ್ತಾರೆ, ಆಟೋಮೇಟೆಡ್ ಎಕ್ಸ್ಟರ್ನಲ್ ಡಿಫಿಬ್ರಿಲೇಟರ್ಸ್ ಅಂತ.
ಹ್ಞೂ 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 ಹ್ಞೂ
ಆ ಥರದ್ದಿದ್ರೆ ತರಿಸ್ಕೊಂಡ್ಬಿಟ್ಟು ಫಸ್ಟ್ ಏಡ್ ಕಿಟ್ ಎಲ್ಲ ತರಿಸ್ಕೊಂಡ್ಬಿಟ್ಟು ಶಾಕ್ ಎಲ್ಲ ಕೊಡಬೇಕಾಗುತ್ತೆ. ಅದು ಆಟೋಮೇಟೆಡ್ ಎಕ್ಸ್ಟರ್ನಲ್ ಡಿಫಿಬ್ರಿಲೇಟರ್ ಅಂದರೆ ಇದು ಮೋಸ್ಟ್ ಅಡ್ವಾನ್ಸ್. ಯಾವಾಗಾದರೂ ಹೃದಯಘಾತ ಆದರೆ ಎಲೆಕ್ಟ್ರಿಕಲ್ ಅಬ್ನಾರ್ಮಲಿಟೀಸ್ ಮೋಸ್ಟ್ ಕಾಮನ್.
ಹ್ಞೂ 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 ಹ್ಞೂ
ಯಾವುದೇ ಒಂದು ವ್ಯಕ್ತಿ ವಿತಿನ್ 1 ಅವರಲ್ಲಿ ಡೆತ್ ಆಗ್ತಾನೆ ಹೃದಯಘಾತ ಆಗಿ ಅಂತಂದರೆ ಅವ್ರಿಗೆ ಎಲೆಕ್ಟ್ರಿಕಲ್ ಅಬ್ನಾರ್ಮಲಿಟೀಸ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
That is largely preventable. Only one ಅಂದರೆ ಎಕ್ಸ್ಟರ್ನಲ್ ಡಿಫಿಬ್ರಿಲೇಟರ್, ಚೆಸ್ಟ್ ಕಂಪ್ರೆಷನ್ನು ಇಲ್ಲ external defibrillator.
But that also ಅದಕ್ಕೂ ಒಂದು ಟೈಮ್ ಇರುತ್ತೆ ಡಾಕ್ಟರ್, ಅಲ್ವಾ?
ಅದು ಬರೋ ತನಕನೂ ಚೆಸ್ಟ್ ಕಂಪ್ರೆಷನ್ ಕೊಡ್ತಾ ಇರಬೇಕು. ಅದು ಸಿಕ್ಕ ತಕ್ಷಣ ಅದಕ್ಕೊಂದು ಕೊಟ್ಟರೆ ನಮ್ಮದು ಎಲೆಕ್ಟ್ರಿಕಲ್ ಆ್ಯಕ್ಟಿವಿಟೀಸ್ ಸರಿ ಮಾಡಿಬಿಡುತ್ತೆ.
ಓಕೆ. ಹ್ಞೂ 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 ನೀವು ಇಷ್ಟೆಲ್ಲ ಎಕ್ಸ್ಪ್ಲೇನ್ ಮಾಡ್ತಿರುವಾಗ ಇನ್ನೊಂದು ಪ್ರಶ್ನೆ, ಈಗ ಜನಸಾಮಾನ್ಯರಿಗೂ CPR ಕೊಡೋದನ್ನು ಕಲ್ತ್ಕೋಬೇಕಾಗತ್ತಾ? ಇದು ಎಷ್ಟು ಅವಶ್ಯಕ ಡಾಕ್ಟರ್?
ಇದು ತುಂಬ ಅವಶ್ಯಕ, ಎಲ್ಲ ಪ್ರತಿಯೊಬ್ಬರೂ ಕಲ್ತ್ಕೊಳ್ಬೇಕು.
ಹ್ಞೂ
ಎರಡು ಥರ ಇದೆ, ಬೇಸಿಕ್ ಲೈಫ್ ಸಪೋರ್ಟ್ ಮತ್ತು ಅಡ್ವಾನ್ಸ್ಡ್ ಲೈಫ್ ಸಪೋರ್ಟ್ ಅಂತ.
ಹ್ಞೂ ಹ್ಞೂ ಹ್ಞೂ
ಬೇಸಿಕ್ ಲೈಫ್ ಸಪೋರ್ಟ್ ಅಂದರೆ ಯಾರಾದರೂ ಕೊಡ್ಬೋದು.
ಓಕೆ.
ಇದನ್ನು ಪ್ರತಿ ಒಂದು ಆಸ್ಪತ್ರೆಗಳು ಎಷ್ಟೊಂದು ಕಡೆ ನಾವು ಎಲ್ಲ ಕಡೆ ಟ್ರೈನಿಂಗ್ ಎಲ್ಲ ಕೊಡ್ತಾ ಇರ್ತೀವಿ, ಅದನ್ನು ಸದುಪಯೋಗ ಪಡಿಸ್ಕೊಬೇಕು.
ಟ್ರೈನಿಂಗ್ಗಳು ಕೊಡ್ತೀವಿ. ಹ್ಞೂ ಹ್ಞೂ ಹ್ಞೂ
ಇದು ಟೀಚಿಂಗಲ್ಲಿ ಬಂದುಬಿಟ್ರೆ ಇನ್ನೂ ಉತ್ತಮ ಆಗುತ್ತೆ. ಈ ಥರದ್ದು ಒಂದು ಬೇಕಾಗಿರೋಂಥದ್ದನ್ನ ಅಳವಡಿಸ್ಕೊಂಡ್ರೆ ತುಂಬ ಉತ್ತಮ ಆಗುತ್ತೆ.
ಹ್ಞೂ ಹ್ಞೂ
ಎಸ್ಪೆಷಲಿ ಸ್ಕೂಲ್ ಗೋಯಿಂಗ್ ಚಿಲ್ಡ್ರನ್ಸ್ಗಳಿಗೆ.
okay.
ಅವ್ರು ನೋಡ್ತಾರೆ, ಅವರು they will follow, quick to learn, ಅದೇ ಫಾಲೋ ಮಾಡಿಬಿಡ್ತಾರೆ.
And they are very quick to learn. ಹೌದು ಹೌದು,
ಈಗಿನ ಜನ್ರೇಷನ್ ಕಳಿಸಿದ್ರೆ ಮುಂದೆ ಎಷ್ಟೊಂದು ಒಂದು ತುಂಬ ವರ್ಷಗಳದಾದ ಪಾಸ್ ಆಗುತ್ತೆ.
ಅದು ಆ ನಾಲೆಜ್ ಪಾಸ್ ಆನ್ ಆಗತ್ತೆ. ಡಾಕ್ಟರ್ ಹರ್ಷ ಅವರೇ, ಇವತ್ತಿನ ಆರೋಗ್ಯ ಸಂಚಿಕೆ ಕಾರ್ಯಕ್ರಮದಲ್ಲಿ ಯುವ ಜನರಲ್ಲಿ ಹೆಚ್ಚುತ್ತಾ ಇರೋ ಹೃದಯಾಘಾತಕ್ಕೆ ಕಾರಣಗಳು ಮತ್ತೆ ಅದನ್ನ ಹೇಗೆಲ್ಲ ತಡೆಗಟ್ಟಬಹುದು ಮತ್ತೆ ಅದಕ್ಕಿರೋ ಫಸ್ಟ್ ಏಡ್ಗಳ ವ್ಯವಸ್ಥೆ ಏನು, ಇದರ ಬಗ್ಗೆ ವಿವರವಾದ ಮಾಹಿತಿಯನ್ನ ನಮ್ಮ ಕೇಳುಗರಿಗೆ ಮಾಡಿಕೊಟ್ಟಿದ್ದೀರಾ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ತೆ, thank you.
ಇದುವರೆಗೆ ಆರೋಗ್ಯ ಸಂಚಿಕೆ ಕಾರ್ಯಕ್ರಮದಲ್ಲಿ ಇತ್ತೀಚೆಗೆ ಯುವ ಜನತೆಯಲ್ಲಿ ಹೆಚ್ಚುತ್ತಿರುವ ಹೃದಯಾಘಾತ ಮತ್ತು ಪರಿಹಾರ ಈ ಕುರಿತು ಹೃದ್ರೋಗ ತಜ್ಞರಾದ ಡಾಕ್ಟರ್ ಹರ್ಷ ಜಿ ಇವರೊಂದಿಗೆ ಸಂದರ್ಶನವನ್ನ ಕೇಳಿದಿರಿ. ಸಂದರ್ಶನವನ್ನ ನಡೆಸಿಕೊಟ್ಟವರು ಆಶಾ. ಕಾರ್ಯಕ್ರಮ akashvani bengaluru ಕೇಂದ್ರದ ಕೊಡುಗೆ.